ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಕ್ರೀಡಾ ಸಂಕೀರ್ಣ ಶೀಘ್ರದಲ್ಲೇ ಆರಂಭ. ಅಂತಾರಾಷ್ಟ್ರೀಯ ಕ್ರೀಡಾ ಸಂಕೀರ್ಣ ಒಳಾಂಗಣ ಹಾಗೂ ಹೊರಾಂಗಣ ಕ್ರೀಡೆಗಳಿಗೆ ತರಬೇತಿ ನೀಡುವ ಜೊತೆಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸ್ಪರ್ಧೆಗಳನ್ನು ಆಯೋಜಿಸುವ ಉದ್ದೇಶದಿಂದ ಹುಬ್ಬಳ್ಳಿ ಲೋಹಿಯಾ ನಗರದಲ್ಲಿ ನಿರ್ಮಿಸುತ್ತಿರುವ ಕ್ರೀಡಾ ಸಂಕೀರ್ಣ, ಅಂದರೆ ಇಂಟಿಗ್ರೇಟೆಡ್ ಸ್ಪೋರ್ಟ್ಸ್ ಸ್ಟೇಡಿಯಂ ಕಾಂಪ್ಲೆಕ್ಸ್ ಅಂತಿಮ ಹಂತ ತಲುಪಿದ್ದು, ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನಲ್ಲಿ ಉದ್ಘಾಟನೆಗೊಳ್ಳುವ ಲಕ್ಷಣಗಳಿವೆ. ದೇಶದ ವಿವಿಧ ಮಹಾನಗರಗಳಲ್ಲಿ ಕೆಲವು ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳಿಗೆ ತರಬೇತಿ ನೀಡುವ ಕ್ರೀಡಾ ಸಂಕೀರ್ಣಗಳಿವೆ. ಆದರೆ ಒಂದೇ ಸೂರಿನಡಿ ಹದಿನಾರು ಒಳಾಂಗಣ ಹಾಗೂ ಆರು ಹೊರಾಂಗಣ ಕ್ರೀಡೆಗಳಿಗೆ ತರಬೇತಿ ನೀಡುವ ಸುಮಾರು ಹದಿನೈದು ಎಕರೆ ವಿಸ್ತೀರ್ಣದ ಕ್ರೀಡಾ ಸಂಕೀರ್ಣ ಕಟ್ಟಡಗಳಲ್ಲಿ ಹುಬ್ಬಳ್ಳಿ ಇಂಟಿಗ್ರೇಟೆಡ್ ಸ್ಪೋರ್ಟ್ಸ್ ಸ್ಟೇಡಿಯಂ ಕಾಂಪ್ಲೆಕ್ಸ್ ಸಹ ಒಂದು ಎಂಬ ಹೆಮ್ಮೆಯ ಸಂಗತಿಯಾಗಿದೆ. ದೇಶದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಕ್ರೀಡೆಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತಿರುವುದರಿಂದ ಭಾರತದ ಕ್ರೀಡಾಪಟುಗಳು ಒಲಿಂಪಿಕ್ಗಳಲ್ಲಿ ಹೆಚ್ಚು ಪದಕಗಳನ್ನು ಬಾಚುತ್ತಿದ್ದಾರೆ. ಉತ್ತರ ಕರ್ನಾಟಕವೂ ಸೇರಿ ರಾಜ್ಯ ಮತ್ತು ಸುತ್ತಮುತ್ತಲಿನ ಕ್ರೀಡಾಪಟುಗಳಿಗೆ ದೆಹಲಿ, ಮುಂಬೈ ಅಂಥ ಮಹಾನಗರಗಳಿಗೆ ತೆರಳಿ ತೆರಳಿ ತರಬೇತಿ ಪಡೆಯುವುದು ವೆಚ್ಚದಾಯಕವಾಗಿದೆ. ಅಂತಹ ಕ್ರೀಡಾಪಟುಗಳಿಗೆ ಹುಬ್ಬಳ್ಳಿ ಕ್ರೀಡಾ ಸಂಕೀರ್ಣ ಅನುಕೂಲವಾಗಲಿದೆ. ಕೇಂದ್ರ ಸರ್ಕಾರದ ಖೇಲೋ ಇಂಡಿಯಾ ಸಹಕಾರದೊಂದಿಗೆ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಕಂಪನಿಯ ಒಂದೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಟೇಡಿಯಂ ಕಾಂಪ್ಲೆಕ್ಸ್ ನಿರ್ಮಿಸುತ್ತಿದ್ದು, ಶೇಕಡಾ ಎಂಬತ್ತರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ. ಉಳಿದ ಕಾಮಗಾರಿ ಫೆಬ್ರವರಿ ಅಂತ್ಯಕ್ಕೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ ಎಂದು ಹೇಳಲಾಗಿದೆ. ಬೆಂಗಳೂರು ಮೂಲದ ಕೆ ವಿ ಎಂ ಪ್ರಾಜೆಕ್ಟ್ ಹೆಸರಿನ ಗುತ್ತಿಗೆದಾರರು ಕ್ರೀಡಾ ಸಂಕೀರ್ಣವನ್ನು ನಿರ್ಮಾಣ ಮಾಡುತ್ತಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ನಲ್ಲಿ ಕಾಮಗಾರಿ ಆರಂಭವಾಗಿತ್ತು. ಒಟ್ಟು ಐದು ಬ್ಲಾಕ್ಗಳನ್ನು ನಿರ್ಮಾಣವಾಗಿದೆ. ಈ ಕ್ರೀಡಾ ಕ್ರೀಡಾಂಗಣದಲ್ಲಿ table tennis, carrom board, foosball board, pool table, billiards table, snooker table, badminton court, squash court, shooting, martial arts, ಕುಸ್ತಿ, ಕಬಡ್ಡಿ, ಬಿಲ್ವಿದ್ಯೆ, ಸ್ಕೇಟಿಂಗ್, ಈಜುಕೊಳ, ಟ್ರೈನಿಂಗ್ ಪೂಲ್ ಸೌಲಭ್ಯಗಳಿವೆ. ಹೊರಾಂಗಣದಲ್ಲಿ football, hockey, kho kho, athletic track, tennis, volleyball ಆಟಕ್ಕೆ ಅವಕಾಶ ಇದೆ. ಹಾಗೂ ಇದೇ ಒಂದು ಆವರಣದಲ್ಲಿ ಕ್ರೀಡಾ ಸಾಮಗ್ರಿಗಳ ಸಹಿತ ಮಾರಾಟ ಮಾಡುವ ಮಳಿಗೆಗಳನ್ನು ಸಹಿತ ತೆಗೆದು ಪಾಲ ಮಾ ತೆಗೆಯಲಾಗಿದೆ. ಹಾಗೂ ಮಕ್ಕಳನ್ನು ಕರೆತರ ತರಬೇತಿ ಕರೆತರುವ ಪಾಲಕರಿಗೆ ಸಹಿತ ವಿಶ್ರಾಂತಿ ಕೊಠಡಿ, ಕ್ಯಾಂಟೀನು, ಯೋಗ ತರಬೇತಿ ಕೇಂದ್ರ, ಸುಮಾರು ಒಂದು ಎರಡುನೂರು ಜನರು ಕೂಡುವ ಸಭಾಂಗಣ ಮತ್ತು ಎರಡುನೂರು ವಾಹನಗಳಿಗೆ ಪಾರ್ಕಿಂಗ್ ಸಹ ಇದರಲ್ಲಿ ಒಳಗೊಂಡಿದೆ. ತಾವು ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು. ನಮಸ್ತೆ.
ಆತ್ಮೀಯ ಜನಕನ್ನಡ ಮಾಧ್ಯಮದ ವೀಕ್ಷಕರೇ, ನಿಮಗೆಲ್ಲರಿಗೂ ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ್ ಎಂ ಉಣ್ಕಲ್ ಮಾಡುವ ನಮಸ್ಕಾರಗಳು. ಇವತ್ತು ನಿಮಗೆ ಒಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ ಹುಬ್ಬಳ್ಳಿಯಲ್ಲಿ. ನಿಮ್ಗೆ ಗೊತ್ತು, ಹುಬ್ಬಳ್ಳಿ ಧಾರವಾಡವನ್ನ ಇಡೀ ರಾಷ್ಟ್ರದಲ್ಲಿ ಒಂದು ನೂರು ಸ್ಮಾರ್ಟ್ ನಗರಗಳ ಅಡಿಯಲ್ಲಿ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಸಾಕಷ್ಟು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ಸ್ ಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಅದರಲ್ಲಿ ಒಂದು ಮುಖ್ಯವಾಗಿ ಒಂದು ಸೈಟ್ಗೆ ನಾವು ನಿಮ್ಗೆ ಕರ್ಕೊಂಡು ಬರ್ತಾ ಇದೀವಿ ಇವತ್ತು. ನಿಮ್ಗೆಲ್ಲರಿಗೂ ಕುತೂಹಲ ಇರ್ಬೋದು, ಯಾಕೆಂತಂದ್ರೆ ಕ್ರಿಕೆಟ್ ನಲ್ಲಿ ನೀವು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ನಲ್ಲಿ ಇಲ್ಲೇ ಪಕ್ಕದ ಗದಗ್ನಲ್ಲಿರೋ ಸುನೀಲ್ ಜೋಶಿ ಅವರ ಹೆಸರನ್ನ ಕೇಳಿರ್ತೀರಿ. ಯಾಕಂತಂದ್ರೆ ಅವರು ಹಲವಾರು ದಶಕಗಳ ಹಿಂದೆ ಇಲ್ಲಿ ಹುಬ್ಬಳ್ಳಿಗೆ ಬಂದು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ನಲ್ಲೂ ಕೂಡ ತಲುಪಿದ್ರು. ಅದೇ ರೀತಿಯಾಗಿ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಸಾಕಷ್ಟು ಪೊಟೆನ್ಷಿಯಲ್ ಇದೆ, ಸಾಕಷ್ಟು ಕೌಶಲ್ಯವನ್ನ ಇರ್ತಕ್ಕಂಥ ಯುವಕರು ಯುವತಿಯರು ಇದ್ದಾರೆ. ಆದ್ರೆ ಅವರಿಗೆ ಒಳ್ಳೆ ಉತ್ತಮವಾದಂತ ಸೌಲಭ್ಯಗಳು ಬೇಕು, ಸ್ಪೋರ್ಟ್ಸ್ ಫೆಸಿಲಿಟೀಸ್ ಬೇಕು. ಹಾಗಾಗಿ ಇದನ್ನ ಮನಗಂಡು ಆ, ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅಂತಕ್ಕಂಥದ್ದನ್ನ ಇಟ್ಕೊಂಡು ಈಗ ಇಲ್ಲಿ ಹುಬ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅನ್ನೋ ಕಂಪನಿ ಅಂಡರ್ ಅಡಿಯಲ್ಲಿ ಈ ಪ್ರಾಜೆಕ್ಟ್ ನಡೀತಾ ಇದೆ. ಬನ್ನಿ, ಈ ಪ್ರಾಜೆಕ್ಟ್ ನ ಇನ್ಚಾರ್ಜ್ ಆಗಿರ್ತಕ್ಕಂಥ ಪವನ್ ಕುಮಾರ್ ಅವ್ರನ್ನ ಮಾತನಾಡ್ಸೋಣಂತೆ. ನಮಸ್ಕಾರ ಪವನ್ ಕುಮಾರ್ ಅವರೇ. ಹ್ಮ್ ಇನ್ನೇನ್ರಿ, ಹೊಸ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅನ್ನ ರೆಡಿ ಮಾಡ್ತಾ ಇದ್ದೀರಾ?
ಹೌದು.
ಇದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್, ಹೌದಾ?
ಅದೇ ಹೌದು ಸರ್, ಅದೇ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಇದೆ.
ಆ, ಇಲ್ಲಿ ಹುಬ್ಳಿ ಧಾರವಾಡ ಮತ್ತು ಸುತ್ತಮುತ್ತಲಿನ ಇಡೀ ಪ್ರದೇಶದ ಎಷ್ಟು ಯುವಕರು ಯುವತಿಯರು ಇದಾರಲ್ಲ, ಸ್ಪೋರ್ಟ್ಸ್ ಕಲಿಬೇಕಂತಾರಲ್ಲ, ತರಬೇತಿ ಪಡಿತಾ ಅಂತಾರಲ್ಲ, ಅವ್ರಿಗೆ ಎಲ್ಲ ರೀತಿಯಾದ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇದೆ, ಹೌದಾ?
ಹಾ, ಹೌದು. ಎಲ್ಲರ ಸೌಲಭ್ಯ ಸಿಗ್ತಾ ಇದೆ ಸರ್.
ನೀವು ಇನ್ಚಾರ್ಜ್ ಆಗಿ ಇಲ್ಲಿ ಕೆಲಸವನ್ನ ನೋಡ್ಕೊಳ್ತಾ ಇದ್ದೀರಾ, ಹೌದಾ?
ಹೌದು.
ಇದು ಈ ಕರಾರಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ನಲ್ಲಿ ಆ, ಹುಬ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಲಿಮಿಟೆಡ್ಗೆ ವಹಿಸ್ಕೊಡ್ಬೇಕಾಗಿತ್ತು ಅಲ್ಲಿಂದ, ಹೌದಾ?
ಹಾ ಹಾ ಹೌದು.
ಆದ್ರೆ ಸ್ವಲ್ಪ ವಿಳಂಬ ಆಗಿರೋದ್ರಿಂದ ಇನ್ನೇನು ಎಲ್ಲ ಅಂತಿಮ ಹಂತದಲ್ಲಿದೆ.
ಅದೇ ಸ್ವಲ್ಪ ಮಧ್ಯದಲ್ಲಿ ಈ ಮಳೆ ಎಲ್ಲ ಅದೆಲ್ಲ ಬಂದಿದ್ರೆ ಸ್ವಲ್ಪ ಡ್ರಾಯಿಂಗ್ಸ್ ಡಿಸೈನ್ಸ್ ಎಲ್ಲಾನ ಕೊಟ್ಟಿದ ಮೇಲೆ ಸ್ವಲ್ಪ ಅದು ಬರೆಯಕ್ಕೆ ಲೇಟ್ ಆಗೋದಕ್ಕೋಸ್ಕರ ಸ್ವಲ್ಪ ಇದು ಲೇಟ್ ಆಗಿದೆ ಅಷ್ಟೇ.
ಹ್ಮ್ ಹೌದು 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 ಕರೆಕ್ಟ್, ಹೌದು ಹೌದು ಕರೆಕ್ಟ್.
ಅದರ ಅದೇನಿಲ್ಲ, ಟೋಟಲ್ ಎಲ್ಲ ಕಂಪ್ಲೀಟ್ಸ್ ಅಲ್ಲಿ ಅದು ಸ್ಟ್ಯಾಂಡರ್ಡ್.
ಇನ್ನೇನು ಹೊಸ ವರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿನಲ್ಲಿ ಹ್ಯಾಂಡ್ ಓವರ್ ಆಗ್ಬೋದು ಅಲ್ವಾ?
ಹಾ, ಕೆಲಸ ಮುಗಿಸ್ ಹ್ಯಾಂಡ್ ಓವರ್ ಆಗ್ಬೋದು, ಹೌದು.
ಆ, ಈಗ ಇಲ್ಲಿ ಬ್ಲಾಕ್ ಎ ನಿಂದ ಹಿಡಿದು ಬ್ಲಾಕ್ ಇ ವರೆಗೂ ಸಾಕಷ್ಟು ಇಂಡೋರ್ ಗೇಮ್ಸ್ ಫೆಸಿಲಿಟೀಸ್ ಅನ್ನ ಮಾಡಲಾಗ್ತಾ ಇದೆ, ಹೌದಾ?
ಹ್ಮ್ ಹೌದು, ಟೋಟಲಿ ಇಪ್ಪತ್ತೈದು ಮೇಲೆ ಇಪ್ಪತ್ತೈದು ಸ್ಪೋರ್ಟ್ಸ್ ಎಲ್ಲಾನ ಇಪ್ಪತ್ತೈದು, ಹಾ.
ಓಕೆ. ಓ, ಇಪ್ಪತ್ತೈದು ತುಂಬಾ ವಿಸ್ತಾರವಾದಂತಹ ಸ್ಪೋರ್ಟ್ಸ್ ಫೆಸಿಲಿಟಿ ಆಯ್ತದು, ಹೌದಾ?
ಹ್ಮ್ ಹೌದು, ಇಂಟರ್ನಲ್ ಅಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲೇನೆ ಟ್ವೆಂಟಿ ಫೈವ್ ಗೇಮ್ಸ್ ಎಲ್ಲಾನ ಪ್ರೊವೈಡ್ ಮಾಡಿ.
ಹ್ಮ್ ಓಕೆ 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 ಈಗ ಬ್ಲಾಕ್ ಎ ನಲ್ಲಿ ಏನೆಲ್ಲ ಫೆಸಿಲಿಟಿ ಇರುತ್ತೆ ಇವ್ರೆ?
ಬ್ಲಾಕ್ ಎ ಅಲ್ಲಿ ಒಂದು ಒಂದು ಫ್ಲೋರ್ ಪಾರ್ಕಿಂಗ್ ಇದೆ ಕೆಳಗಡೆ, ಮೇಲೆದು ಅಪಾರ್ಟ್ಮೆಂಟ್ ಮನ ಇದು ಆಡಿಟೋರಿಯಂ, ಅಡ್ಮಿನಿಸ್ಟ್ರೇಷನ್ ಬಿಟ್ಟು ಆಡಿಟೋರಿಯಂ ಇದೆ, ಹಾಲ್ ಆಫ್ ಫೇಮ್ ಅಂತ ಇದೆ.
ಹಾ ಹ್ಮ್ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಇದೆ, ಆಡಿಟೋರಿಯಂ ಇದೆ, ಆಡಿಟೋರಿಯಂ ಇದೆ, ಹಾಲ್ ಆಫ್ ಫೇಮ್ ಅಂತ ಇದೆ. ಸೊ ಅದು ಬ್ಲಾಕ್ ಎ ನಲ್ಲಿ.
ಹಾ, ಹೌದು, ಬ್ಲಾಕ್ ಎ ನಲ್ಲಿ.
ಓಕೆ, ಬ್ಲಾಕ್ ಬಿ ನಲ್ಲಿ ಹ್ಮ್ ಓ, ಎರಡು ಫ್ಲೋರ್ ಎಕ್ಸ್ಕ್ಲೂಸಿವ್ ಆಗಿ ಪಾರ್ಕಿಂಗ್ ಮಾತ್ರ, ಟೂ wheeler ಇರ್ಬೋದು, four wheeler ಇರ್ಬೋದು.
ಬ್ಲಾಕ್ ಬಿ ನಲ್ಲಿ ಎರಡು ಫ್ಲೋರ್ ಪಾರ್ಕಿಂಗ್, parking two two wheeler four four wheeler ಎರಡೂನು.
Okay okay ಹ್ಮ್ ಒಂದು ಫ್ಲೋರ್ ಬ್ಯಾಡ್ಮಿಂಟನ್ ಗಾಗಿ ಇದೆ.
ಅದು ಬ್ಯಾಡ್ಮಿಂಟನ್ ಕೋರ್ಟ್ಸ್ ಎಲ್ಲಾನ ಒನ್ ಟೋಟಲಿ ಎರಡು block by B north and south ಅಂತ ಟು ಎರಡು ಬ್ಲಾಕ್ ಇದೆ.
ಹ್ಮ್ badminton hall. ಓಕೆ
ಎರಡು ಬ್ಲಾಕ್ ಅಲ್ಲಿ totally ten ten badminton courts ಇದೆ.
okay ಹ್ಮ್ ಹ್ಮ್ ಓ, ಸಾಕಷ್ಟು ವಿಸ್ತಾರವಾಗಿದೆ.
ಹ್ಮ್ ಅವು ಏನೆಲ್ಲಾನು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿನೇ ಮಾಡೋದು.
ಹ್ಮ್. ಪ್ರತಿಯೊಂದು ಕೂಡ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿದೆ.
ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ, ಹಾ.
ಸೊ ಇಲ್ಲಿ ತರಬೇತಿಯನ್ನ ಪಡಿತಕ್ಕಂತಹ ಯುವ ಆಟಗಾರರು ಏನಿದಾರಲ್ಲ, ಅವರು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಿಗೆ ಸಜ್ಜಾಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ಹೌದಾ?
ಅಂತಾರಾಷ್ಟ್ರೀಯ, ಹೌದು. ಹೌದೌದು ఇప్పుడు ಒಲಿಂಪಿಕ್ಸ್ ಅಲ್ಲೇನೆ ಎಲ್ಲ ಕಡೆನ ಎಲ್ಲ ಒಲಿಂಪಿಕ್ಸ್ ಮೆಡಲ್ಸ್ ಎಲ್ಲ ಜಾಸ್ತಿ ಬರ್ತದೆ.
ಎಲ್ಲ ಹಾ ಯಾವ ಸ್ಟ್ಯಾಂಡರ್ಡ್ಸ್ ಇರುತ್ತೋ. ಹಾ ಹಾ
ಅದಕ್ಕೆ ನಾನು ತರ್ಸಾಕ ಇಲ್ಲಿ ಟ್ರೈನಿಂಗ್ಸ್ಗೋಸ್ಕರನೇ ಎಲ್ಲಾನು ರೆಡಿ ಮಾಡಿ ಅವ್ರು ಮಾಡ್ಕೊ ಮಾಡೋದು ಪ್ರಯತ್ನಲ್ಲಿ ನಾನು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಕೊಡ್ತಾ ಇದ್ದೀನಿ.
ಓಕೆ ಓಕೆ ಒಳ್ಳೇದು ಪವನ್ ಕುಮಾರ್ ಅವರೇ. ಈಗ ಬ್ಲಾಕ್ ಎ ಹೇಳಿದ್ರಿ, ಬ್ಲಾಕ್ ಬಿ ಹೇಳಿದ್ರಿ, ಬ್ಲಾಕ್ ಸಿ ನಲ್ಲಿ ಏನೆಲ್ಲ ಇರುತ್ತೆ?
ಬ್ಲಾಕ್ ಸಿ ಅಲ್ಲಿನೂ ಒಂದು ಅದರಲ್ಲಿ ರಜ್ಲಿಂಗ್ ಇದು ರೈಲ್ ರಿಂಗ್, ಹೌದು, ರೈಸ್ಲಿಂಗ್ ಖೋಖೋ ಅಂತ ಇದೆ.
ಹಾ, ರೆಸ್ಲಿಂಗ್ ಅಂದ್ರೆ ಕುಸ್ತಿ, ಕುಸ್ತಿ ಪಂದಾಟ. ಓಕೆ. ಹ್ಮ್.
ಅದ್ರ ಮೇಲೆ ಅವನು ಸ್ಕೇಟಿಂಗ್ ಮೇಲೆ ಇದೆ, ಸ್ಕೇಟಿಂಗ್ ಹೌದು.
ಖೋ ಖೋ, ಹಾ, ಸ್ಕೇಟಿಂಗ್ ಕೂಡ ಇದೆ. ಓಕೆ.
ಅದು ಇನ್ನೊಂದು ಬ್ಲಾಕ್ ಅಲ್ಲಿ ಕ್ಯಾಂಟೀನು, refreshment areas ಎಲ್ಲಾನ ಅಲ್ಲಿ ರೆಸ್ಟೋರೆಂಟ್ಸ್ ಎಲ್ಲ ಇದೆ.
ಹ್ಮ್. Okay okay canteen, refreshment, restaurant ಇದೆ. ಓಕೆ, ಅದು ಬ್ಲಾಕ್ ಸಿ ನಲ್ಲಿದೆ.
ಬ್ಲಾಕ್ ಸಿ ನಲ್ಲಿ ಅದೇ.
ಓಕೆ, ಬ್ಲಾಕ್ ಡಿ ನಲ್ಲಿ?
ಬ್ಲಾಕ್ ಡಿ ನಲ್ಲಿ ಅದೇ ಮಲ್ಟಿ ಪರ್ಪಸ್ ಹಾಲ್ ಟೋಟಲಿ ಒಂದು ದೊಡ್ಡ ಪ್ರಮಾಣದಲ್ಲೇ ಐತದ ಅದು.
ಹ್ಮ್. ಓಕೆ. ಹಾ ಹಾ. ಹ್ಮ್. ಓಕೆ. ಹಾ.
ಅದ ಕೆಳಗಡೆನೆ ನಮ್ಗೂ ಈ kabaddi, next snookers, billiards, next pool, archery, archery archery shooting, next table tennis tennis ಎಲ್ಲ ಟೋಟಲಿ ಅದು ಆ, ಒಂದು ಕಾಂಪ್ಲೆಕ್ಸ್ ಎಲ್ಲ ಇಂಡೋರ್ ಗೇಮ್ಸ್ ಎಲ್ಲ,
ಹ್ಮ್. okay. hmm hmm. Okay. Archery, okay, shooting, okay, table tennis, okay. ಹ್ಮ್. ಏನೆಲ್ಲ ಇಂಡೋರ್ ಗೇಮ್ಸ್, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಏನೆಲ್ಲ ಇಂಡೋರ್ ಗೇಮ್ಸ್ ಗಳನ್ನ ಆಡಿಸಲಾಗುತ್ತೋ, ಚೆಸ್ ಆಗಿರ್ಬೋದು.
ಚೆಸ್ ಎಲ್ಲ, ಚೆಸ್ ಎಲ್ಲ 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 ಅದ್ರಲ್ಲಿನೇ ಫೆಸಿಲಿಟೀಸ್ ಇದೆ.
ಓಕೆ. ಸೊ ಓಕೆ, ಓ ಜಿಮ್ ಕೂಡ ಇದೆ.
ಜಿಮ್ ಜಿಮ್ ಕೂಡ ಆಯ್ತದ. ಅದೆಲ್ಲ ಫೆಸಿಲಿಟೀಸ್ ಅದ್ರಲ್ಲೇನೆ ಐತೆ. ಅಂದ್ರೆ ಆಂಪಿ ಬ್ಲಾಕ್ ಡಿ ಅಲ್ಲಿ ಒಂದು ಆಂಪಿ ಥಿಯೇಟರ್ ಐತೆ.
ಬ್ಲಾಕ್ ಡಿ ನಲ್ಲಿ. ಹಾ. ಹ್ಮ್ ಹ್ಮ್. ಆಂಪಿ ಥಿಯೇಟರ್ ಕೂಡ ಇದೆ.
ಆಂಪಿ ಥಿಯೇಟರ್ ಕೂಡ ಐತೆ.
ಓಕೆ, ಓ ವೆರಿ ಗುಡ್. ಓಕೆ, ಅದ್ರ ಸಿಟ್ಟಿಂಗ್ ಕೆಪಾಸಿಟಿ ಎಷ್ಟಾಗ್ಬೋದು?
ನೆಕ್ಸ್ಟ್ ಬ್ಲಾಕ್ ಅದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ತರನ ಇದೆ ಅದು ಸೀಟಿಂಗ್ ಕೆಪಾಸಿಟಿ.
ಹ್ಮ್. ಓಕೆ. ಹಾ, ಬ್ಲಾಕ್ ಡಿ ಬಗ್ಗೆ ಹೇಳ್ತಾ ಇದ್ರಿ.
ಬ್ಲಾಕ್ ಡಿ, ಬ್ಲಾಕ್ ಇ ಅಲ್ಲಿನೂ ಬ್ಲಾಕ್ ಇ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ನಮ್ದಿದೆ.
ಬ್ಲಾಕ್ ಎಲ್ಲಿ? ಹಾ, ಆಂಪಿ ಥಿಯೇಟರ್ ಹೇಳ್ತಾ ಇದ್ರಿ.
ಅದ
ಆಂಪಿ ಥಿಯೇಟರ್ ಸಿಟ್ಟಿಂಗ್ ಕೆಪಾಸಿಟಿ ಏನಾಗ್ಬೋದು ಇವ್ರೆ?
ಆಂಪಿ ಥಿಯೇಟರ್ ಅಂದ್ರೆ ಜಸ್ಟ್ ಚಿಕ್ಕದು, ಚ- ಚಿಕ್ಕದು ಅದು ಚಿಕ್ಕದಾದ ಅದಕ್ಕೋಸ್ಕರ ಜಸ್ಟ್ ಓನ್ಲಿ price distributions ಏನೋ ಸಮಥಿಂಗ್ ಕೊಡೈಕ ಕಡೆ ಆ- ಅಲ್ಲಿ ಜಸ್ಟ್ ಒಂದು ಆಡಿಯೋ ವಿಜುವಲ್ ಇದ್ರೆ ಅಷ್ಟೇ ಅಷ್ಟೇ.
ಅದು ಸಿಕ್ತು, ಚಿಕ್ಕದೊಂದು. Okay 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 audio visual ಅದು ಏನಾದ್ರು ನೋಡೋಬೇಕಂತಂದ್ರೆ ಆ ಕ್ರೀಡಾಪಟುಗಳಿಗೆ ಆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಓಕೆ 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 ಹ್ಮ್
ಜಸ್ಟ್ ಚಿಕ್ಕದಾದ ಒಂದು ಆಂಪಿ ಥಿಯೇಟರ್ ಸ್ವಲ್ಪ. ನೆಕ್ಸ್ಟ್ ಈ ಬ್ಲಾಕ್ ಇ ಅಲ್ಲಿದೆ ನಮ್ಗೂ swimming pool, Olympic size swimming pool ಇದೆ.
ಹ್ಮ್. ಓಕೆ.
ಒಲಿಂಪಿಕ್ ಅದ ಅದ್ರ ಪ್ರಕಾರನೇ ಮಾಡ್ತದೆ, ಸ್ಟ್ಯಾಂಡರ್ಡ್ಸ್ ಪ್ರಕಾರನೇ ಮಾಡ್ತಾ ಇದೆ.
ಹ್ಮ್. ಗುಣಮಟ್ಟ, ಸ್ಟ್ಯಾಂಡರ್ಡ್ಸ್. ಹ್ಮ್ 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 ಹ್ಮ್.
ಆ ಎಲ್ಲ ಮೆಟೀರಿಯಲ್ಸ್ ಎಲ್ಲಾನ ನಮ್ಗೂ ಇಟಲಿಯಿಂದನ, ಔಟ್ ಆಫ್ ಕಂಟ್ರೀಸ್ ಇಂದಾನೆ ಮೆಟೀರಿಯಲ್ ಬಂದಿದೆ.
ಓ ಓಕೆ.
ಆ ಟೋಟಲ್ ಅದು ಎರೆಕ್ಷನ್ಸ್ ಅವರೆಲ್ಲಾನ ಇಟಲಿಯಿಂದನೇ ಬರೋದು ಅವರೆಲ್ಲಾನ.
Okay okay so best of the best international materials ಅನ್ನ ಪ್ರೊಕ್ಯೂರ್ ಮಾಡ್ಕೊಳ್ತಾ ಇದ್ದೀರಾ.
ಹಾ ಪ್ರೊಕ್ಯೂರ್ ಮಾಡ್ಕೊಂಡೆ procure international standard procurement.
international standards ಅದನ್ನ global Tender ಮುಖಾಂತರ ನೀವು ತಗೊಳ್ತಾ ಇದ್ದೀರಾ.
ಹೌದು, best of the best ಅನ್ನೋದು ಮೆಟೀರಿಯಲ್ಸ್ ಎಲ್ಲಾನು.
Best of the best, ಅದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಓಕೆ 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 ಹ್ಮ್.
ಇಲ್ಲ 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 ಆ ಎಲ್ಲ ಮೆಟೀರಿಯಲ್ಸ್ ಎಲ್ಲಾನು ಅದರಿಂದ ಟೆಸ್ಟಿಂಗ್ ಹಾಕ್ಸ್ ಎಲ್ಲಾನ ಬಂದಿದೆ ಅದೆಲ್ಲಾನು.
ಓಕೆ
ಅದೇ ಡೈರೆಕ್ಷನ್ ಅವರೇ ಟೀಮೇ ಬರ್ತದೆ ಅದು.
ಓಕೆ.
ಇಂಟರ್ನ್ಯಾಷನಲ್ ಅವರು ಇಟಲಿ ಟೀಮ್ ಅವರೇ ಬಂದು ಇಲ್ಲಿ ಎರೆಕ್ಷನ್ ಮಾಡಿ ಹೋಗೋದು ಕೂಡ ಅವರೇ ಅವರೇ ಬಂದಿರ್ತಾರೆ, ಎರೆಕ್ಷನ್ ಅವರೇ ಇರ್ತಾರೆ.
ಓ, ಸ್ವತಃ ಅವರೇ ಬಂದಿರ್ತಾರ ಎರೆಕ್ಷನ್ ಟೈಮಿಗೆ ಅವರೇ ಇರ್ತಾರೆ. ಓಕೆ ಓಕೆ, ಒಳ್ಳೇದು ಒಳ್ಳೇದು ಒಳ್ಳೇದು.
ಹಾ, ಎಲ್ಲದ ಅವರೇ ಮಾಡ್ಕೊಂಡು ಮಾಡಿದ್ರು.
ಓಕೆ. ಹ್ಮ್.
ಅದೆಲ್ಲ ಈ ಬ್ಲಾಕ್ ಅಂತ ಇದೆ. ಈ ಬ್ಲಾಕ್ ಇದ್ದ swimming pool pumping room ಎಲ್ಲ ಇದೆ.
ಈ block ಪಂಪಿಂಗ್ ರೂಮ್. Okay. ಹ್ಮ್ ಹ್ಮ್.
pumping room ಇದೆ, ಅವ್ರ ಗ್ಯಾಲರಿ ಇದೆ, ಅವ್ರ Next office rooms ಎಲ್ಲ ಇರ್ತದೆ ಅದು.
Gallery. Okay
and changes rooms ಇದೆ. ಅವರು ಯಾವರೈತೆ ಪ್ಲೇಯರ್ಸ್ ಯಾರೈತೆ ಬರ್ತಾರೋ ಅವ್ರ ಚೇಂಜಸ್ ರೂಮ್ಸ್ ಎಲ್ಲ ಇದೆ ಅಲ್ಲಿ ಆ ರೂಮ್ ಅಲ್ಲಿ.
ಚೇಂಜ್ ಮಾಡ್ಕೊಳ್ಳೋದು, ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದು. ಹ್ಮ್ ಓಕೆ ಹಾಂ ಹಾಂ ಹ್ಮ್ ಸೊ ಇದೆಲ್ಲ ಈಗ ಇಲ್ಲೇನ್ ನಮ್ಗೆ ಕಾಣ್ತಾ ಇದೆ ನಿಮ್ ಹಿಂದ್ಗಡೆ, ಬ್ಲಾಕ್ ಎ ನಿಂದ ಹಿಡಿದು ಬ್ಲಾಕ್ ಇ ವರೆಗೂ ಎಲ್ಲ indoor games, international standards indoor games ಏನಿದೆ, ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸ್ಪೋರ್ಟ್ಸ್ ಗಳಾಗಿರ್ಬೋದು.
ನೆಕ್ಸ್ಟ್ ಔಟ್ಸ್ ಔಟ್ಡೋರ್ ಸ್ಪೋರ್ಟ್ಸ್ ಅಲ್ಲಿ ಹೇ, ಹೌದು ಹೌದು. ಲಾಕ್ ಇವತ್ತು international indoor games indoor games ಹೌದು. ಹೌದು.
ಆ ಸ್ಪೋರ್ಟ್ಸ್ ಗಳಿಗೆಲ್ಲ ಅತ್ಯಾಧುನಿಕವಾದಂತಹ ಫೆಸಿಲಿಟಿನ ನಾವಿಲ್ಲಿ ಕಾಣ್ಬೋದು ನಿಮ್ ಹಿಂದ್ಗಡೆ.
ಆ, ಎಲ್ಲ ಎಲ್ಲ
ಇನ್ನೇನ್ ರೆಡಿ ಆಗ್ತಾ ಇದೆ, ಇನ್ನೇನು ಇನ್ನು ಎರಡು ತಿಂಗಳಲ್ಲಿ ಹ್ಯಾಂಡ್ ಓವರ್ ಆಗುವ ಒಂದು ಸಂದರ್ಭ ಇದೆ.
ಹೌದು.
ಸೊ ಈಗ ಈ ಕಡೆ ಇರೋದು, ಈ ಕಡೆ ಕಾಣೋದು outdoor games.
ಹಾ, Outdoor games.
ಹಾ, ಔಟ್ಡೋರ್ ಗೇಮ್ಸ್ ಅಲ್ಲಿ ಯಾವೆಲ್ಲ ಆಟಗಳನ್ನ ಕವರ್ ಮಾಡಿರ್ತೀರಿ?
ಔಟ್ಡೋರ್ ಗೇಮ್ಸ್ ಅಲ್ಲಿ ವಾಲಿಬಾಲ್ ಇದೆ.
ಹಾ, ಫುಟ್ಬಾಲ್ ಕೂಡ ಬರುತ್ತೆ.
ವಾಲಿ ವಾಲಿಬಾಲ್ ಎರಡು ಇದೆ, ಎರಡು ಗ್ರೌಂಡ್ಸ್ ಇದೆ.
ಎರಡು ಗ್ರೌಂಡ್ಸ್ ವಾಲಿಬಾಲ್ ಇದೆ.
ಆ, ಒಂದು ಹಾಕಿ ಗ್ರೌಂಡ್ ಇದೆ.
Okay, hockey, okay
ಅದು ಇನ್ನೊಂದು ಫುಟ್ಬಾಲ್ ಗ್ರೌಂಡ್ ಇದೆ and four hundred meters athletic track ಇದೆ.
okay running track ಅವೆಲ್ಲ ಇದೆ. ಹ್ಮ್
ನೆಕ್ಸ್ಟ್ ಅದು ಅದರಲ್ಲಿನೇ ಔಟ್ಡೋರ್ ಸ್ಪೋರ್ಟ್ಸ್ ಅಲ್ಲೇನು ಶಾಟ್ ಪುಟ್ ಇವೆಲ್ಲಾನ ಇತ್ಯಾದಿ ವರ್ಕ್ಸ್ ಇತ್ಯಾದಿ ಗೇಮ್ಸ್ ಎಲ್ಲಾನ ಅದೆಲ್ಲ ಇದೆ.
ಓಕೆ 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 ಕಂಪ್ಲೀಟ್ ಆಗಿ.
ಅವೆಲ್ಲ ಕೂಡ international standards F I H ಅದು F H and FIFA standard,
ಹ್ಮ್ ಓ F I standards ಅಂದ್ರೆ ಯಾವುದೇ ಸ್ಪೋರ್ಟ್ಸ್ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಫುಟ್ಬಾಲ್ ಅಂದ್ರೆ ಫಿಫಾ, ಅದು international body.
FIFA international body ಇದೆ.
ಅದೇ ರೀತಿ ಹಾಕಿಯಲ್ಲಿ F I H.
F I H ಆ ಸ್ಟ್ಯಾಂಡರ್ಡ್ಸ್ ಅಲ್ಲೇನೆ.
So ಆ ಸ್ಟ್ಯಾಂಡರ್ಡ್ಸ್ ಏನಿದೆ, ಆ ಅಂತಾರಾಷ್ಟ್ರೀಯ ಮಟ್ಟದ ಸ್ಟ್ಯಾಂಡರ್ಡ್ಸ್ ಅನ್ನ ಆಯಾ ಸ್ಪೋರ್ಟ್ಸ್ ಬಾಡಿಗಳ ಆ ನಿರ್ದೇಶನದಲ್ಲಿ ಅಥವಾ ಗೈಡ್ಲೈನ್ಸ್ ಅಲ್ಲಿ ನೀವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ.
ಹೌದು, ಯಾವ ಗೈಡ್ ಲೈನ್ಸ್ ಅಲ್ಲೇನೆ ಮಾಡಿದೆಲ್ಲ. ಹೌದು.
ಓಕೆ ಓಕೆ ಒಳ್ಳೇದು ಒಳ್ಳೇದು. ಆಮೇಲೆ ಇನ್ನೊಂದು ಇಲ್ಲಿ
ಮೆಟೀರಿಯಲ್ಸ್ ಕೂಡ ಅಲ್ಲೇ out out of countries, Italy, Poland ಅಲ್ಲಿಂದಾನೇ ತರಿಸಿದ್ದು.
ಹೌದು, okay, ಸೋರ್ಸ್ ಮಾಡ್ತಾ ಇದ್ದೀರಾ.
ಔಟ್ ಆಫ್ ಕಂಟ್ರೀಸ್ ಇಂದಾನೇ ತರಿಸಿದ್ದು ಮೆಟೀರಿಯಲ್ಸ್ ಎಲ್ಲ.
ಓಕೆ, ಆಮೇಲೆ ಇಲ್ಲಿ ಫ್ಲಡ್ ಲೈಟ್ಸ್ ಕಾಣಿಸ್ತಾ ಇದೆ.
ಹೌದು.
So twenty four by seven even ರಾತ್ರಿಯಲ್ಲೂ ಕೂಡ ಗೇಮ್ಗಳನ್ನ ಆಟ ಆಡೋದು.
ರಾತ್ರಿಯಲ್ಲೂ ಮಾಡಕ್ಕೆ ಅದು ಅದು ಟೋಟಲ್ ಎಷ್ಟು ಅವ್ರಿಗೆ ಫೆಸಿಲಿಟೀಸ್ ಅವರು ಮಾಡೋ ಟೈಮಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟು ಲೈಟಿಂಗ್ ಇಮ್ಯುನಿಟೀಸ್ ಎಲ್ಲ ಇಲ್ಯುಮಿನೇಷನ್ ಎಲ್ಲ ಕೊಟ್ಟಿದ್ದು.
ಹಾ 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 ಹಾ
ಅದು ಟೆಸ್ಟಿಂಗ್ ಮಾಡಿಸಿ ಆ ಟೈಮಲ್ಲೇನೆ ಮಾಡಿಸ್ಕೊಟ್ಟಿದ್ದು ಅದೆಲ್ಲ ಡೀಟೇಲ್ಸ್ ಎಲ್ಲ.
ಓಕೆ ಓಕೆ
ಅದ್ರ ಪ್ರಕಾರನೇ ಅದೆಲ್ಲ ಫಿಕ್ಸ್ ಮಾಡಿದ್ದು ಅದು.
ಓಕೆ ಓಕೆ ಒಟ್ಟಲ್ಲಿ ಹೇಳೋದಾದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ, ಧಾರವಾಡ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಆಟಗಾರರಿಗೆ, ಯುವಕರಿಗೆ, ಯುವತಿಯರಿಗೆ ವಿಶೇಷವಾಗಿ ಕ್ರೀಡೆಗಳಲ್ಲಿ, ಅದು ಇಂಡೋರ್ ಆಗಿರ್ಬೋದು, ಔಟ್ಡೋರ್ ಆಗಿರ್ಬೋದು, ಒಳಾಂಗಣ ಆಗಿರ್ಬೋದು, ಹೊರಾಂಗಣ ಆಗಿರ್ಬೋದು, ಯಾವುದೇ ಇಪ್ಪತ್ತರಿಂದ ಇಪ್ಪತ್ತೈದು ಆಟಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ತರಬೇತಿಯನ್ನ ಪಡೆದು ಮತ್ತು ಆ ಸೌಲಭ್ಯಗಳ ಸದುಪಯೋಗವನ್ನು ಪಡ್ಕೊಂಡು, ಆ ಇದು ನ್ಯಾಷನಲ್ ಗೇಮ್ಸ್ ಆಗಿರ್ಬೋದು ಅಥವಾ ಒಲಿಂಪಿಕ್ಸ್ ಆಗಿರ್ಬೋದು, ಅಲ್ಲಿ ಮೆಡಲ್ಗಳನ್ನ ಪಡೆಯೋದಕ್ಕೆ ಸಿದ್ಧರಾಗೋದಕ್ಕೆ ಎಲ್ಲಾ ತಯಾರಿಯನ್ನ ಆ, ನೀವು ಮಾಡ್ತಾ ಮಾಡಿಕೊಡ್ತಾ ಇದ್ದೀರಾ.
ಹ್ಮ್. ಹೌದು. ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಹೌದು. ಒಲಿಂಪಿಕ್ಸ್. ಹ್ಮ್. ಹಾ, ತಯಾರು ಮಾಡಿಸು ಮಾಡಿಸ್ಕೊಡ್ಸಿ
ನಿಮ್ಮಲ್ಲಿ ಏನ್ ಸಾಧ್ಯ ಇದೆಯೋ ಅದನ್ನೆಲ್ಲ ನೀವು ಆ, ಮಾಡಿಕೊಡ್ತಾ ಇದ್ದೀರಾ.
ನಮ್ಮ ನಮ್ಮ ಏಜೆನ್ಸಿಯಿಂದ ಸಹ ಮಾತಿ ಕೊಡ್ತಾರೆ.
ಆ, ಇನ್ನು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ನಮ್ಮ ಯುವಕ ಯುವತಿಯರು, ವಿಶೇಷವಾಗಿ ಸ್ಪೋರ್ಟ್ಸ್ ಪರ್ಸನ್ಸ್, ಸೊ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ.
ಹ್ಮ್. ಹೌದು. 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 ಹೌದು.
ಹುಬ್ಬಳ್ಳಿಗೆ ಒಂದು ಮೆರುಗು, ಉತ್ತರ ಕರ್ನಾಟಕಕ್ಕೆ ಒಂದು ಮೆರುಗು, ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಂಡರ್ ಅಲ್ಲಿ ಒಂದು ಉತ್ತಮವಾದಂತಹ ಕ್ರೀಡಾ ಸಂಕೀರ್ಣ, sports complex, mega sports complex ಅಂತಾನೆ ಹೇಳ್ತೀವಿ.
ಹೌದು. ಹೌದು. ಹ್ಮ್. ಹ್ಮ್.
ಬಹುಶಃ ಕರ್ನಾಟಕದಲ್ಲೇ ಇದು ಇಂತಹ ಒಂದು ಮಾದರಿಯ ಪ್ರಾಜೆಕ್ಟ್ ಅಂದ್ರೆ ತಪ್ಪಾಗ್ಲಾರ್ದೇನು.
ಹೌದು.
ಇಡೀ ಕರ್ನಾಟಕದಲ್ಲಿ ಇಂತಹ ಒಂದು ಪ್ರಾಜೆಕ್ಟ್ ಮೊದಲನೇ ಬಾರಿಗೆ ಕೈಗೆತ್ತಿಕೊಳ್ಳಲಾಗ್ತಿದೆ.
ಹೌದು.
ಇದು ಒಂದು ಹದಿನೈದು ಎಕರೆ ಜಾಗದಲ್ಲಿ ಆಗ್ತಾ ಇದೆ ಅಂತ ಕ- ಕೇಳ್ಪಟ್ವಿ.
ಹೌದು, ಹದಿನೈದು ಎಕರೆ, ಹದಿನೈದು ಎಕರೆ, ಹೌದು.
ಹದಿನೈದು ಎಕರೆ ಜಾಗದಲ್ಲಿ ಆ, ಈ ಕನ್ಸ್ಟ್ರಕ್ಷನ್ ಅನ್ನ ನಡೀತಾ ಇದೆ ಅಲ್ವಾ?
ಹಾಂ, ಹೌದು ಹೌದು.
ಒಳ್ಳೇದು ಪವನ್ ಕುಮಾರ್ ಅವರೇ, thank you, thank you.
ನಮಸ್ಕಾರ, thank you, thank you.
ತೋರಿಸ್ಬೋದಲ್ವಾ?
ಓಕೆ, ವೀಕ್ಷಕ ತೋರಿಸ್ಬೋದು ಸರ್.
ಯಾರನ್ನಾದ್ರೂ ಒಬ್ಬರು ನೀವು ಡೆಪ್ಯೂಟ್ ಮಾಡಿದ್ರೆ ನಾವು ಅಲ್ಲೂ ಕೂಡ ಹೋಗಿ ನೋಡ್ಕೊಳ್ತೀವಿ, ಆಗ್ಬೋದಲ್ವಾ?
ಓಕೆ ಸರ್, compulsory ಮಾಡ್ತೀನಿ ನಾನು.
Thank you, thank you sir, thank you, thank you sir. ಆತ್ಮೀಯ ವೀಕ್ಷಕರೇ, K M V projects limited Hyderabad based ಕಂಪನಿಯ ಸಿಬ್ಬಂದಿಗಳಾದಂತಹ ಗಣೇಶ್ ರವರು ಈಗ ನಮ್ಮ ಜೊತೆ ಇದ್ದಾರೆ. ಗಣೇಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಸೇರ್ಕೊಂಡು ನಾವು ಈ block A B C D E indoor games facility ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ಒಂದ್ಸಲ ನೋಡ್ಕೊಂಡು ಬರೋಣಂತೆ, ಬನ್ನಿ. ಬನ್ನಿ ವೀಕ್ಷಕರೇ, ಈಗ ನಾವು ಬ್ಲಾಕ್ ಎ ನಲ್ಲಿದ್ದೀವಿ, ನೋಡೋಣಂತೆ ಗಣೇಶ್ ಕುಮಾರ್ ಅವ್ರ ಜೊತೆ ಸೇರ್ಕೊಂಡು ಬನ್ನಿ. ಓ, ಬೆಳಕಿನ ಬೆಳಕು ಬೇಕಾದ್ರೆ. ಹಾ, ಗಣೇಶ್ ಕುಮಾರ್ ಅವರೇ, ಇದು ಆಡಿಟೋರಿಯಂ ಅಲ್ವಾ? ಹಾ, ಇದು ಒಂದು ಚಿಕ್ಕ ಆಡಿಟೋರಿಯಂ. ಇಲ್ಲಿ ಪ್ರೇಕ್ಷಕರಿಗೆ ಕೂದರೋದಕ್ಕೆ ವ್ಯವಸ್ಥೆ ಇದೆ. ಇಲ್ಲಿ ಸ್ಟೇಜ್ ಸ್ಟೇಜ್ ಇದೆ.
ಪ್ರೋಗ್ರಾಮ್ ಮಾಡೋದು
Okay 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 mat mat okay, carpets.
almost ಎಲ್ಲ ವರ್ಕ್ ಮುಗ್ದಿದೆ ಸರ್. ಇದ್ರ ಮೇಲೆ ಮ್ಯಾಟ್ ಬರ್ತದೆ. Final just ಅನ್ಕೊಂಡು ಹೋಗ್ಬೇಕು ಅಷ್ಟೇ.
Okay okay final touch up ಮಾತ್ರ ಉಳಿದಿರೋದು ಬಾಕಿ. ಓಕೆ, ಎಕ್ಸಲೆಂಟ್ ಎಕ್ಸಲೆಂಟ್. ನೋಡಿ ಗಣೇಶ್ ಕುಮಾರ್ ಅವರೇ, ಇದು ಎರಡನೇ ಫ್ಲೋರ್ ಅಲ್ಲಿ ಇದೀವಿ ಈಗ ನಾವು ಆಡಿಟೋರಿಯಂ ದಿಂದ. ಇಲ್ಲಿ ಸಂಪೂರ್ಣವಾಗಿ ವೆಹಿಕಲ್ ಪಾರ್ಕಿಂಗ್ ಆಗಿನೇ ಮೀಸಲಿಸಲಾಗಿದೆ, ಎಕ್ಸ್ಕ್ಲೂಸಿವ್ಲಿ ಫಾರ್ ಪಾರ್ಕಿಂಗ್. ಇದೇ ರೀತಿಯಾಗಿ ಕೆಳಗಡೆ ಫ್ಲೋರ್ ಅಲ್ಲೂ ಕೂಡ ಓ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು.
ಪಾರ್ಕಿಂಗ್
ಯಾಕಂದ್ರೆ ನೋಡಿ, ಇಲ್ಲಿಂದ ವೆಹಿಕಲ್ ಅನ್ನ ತಗೊಂಡ್ ಬರೋ ರ್ಯಾಂಪ್ ಮಾಡಿದ್ದಾರೆ, ಇಲ್ಲಿ ರ್ಯಾಂಪ್ ಮಾಡಿದ್ದಾರೆ. ಓ, ಒಳ್ಳೇದು. ಸೊ ಈಗ ಈಗ ನಾವು ಬ್ಲಾಕ್ ಎ ನಲ್ಲಿ ಇದೀವಿ ತಾನೆ?
Block B sir.
Block B ನಲ್ಲಿ ಇದೀವಿ. ಹಾ, ಬ್ಲಾಕ್ ಬಿ ನಲ್ಲಿ ಇದೀವಿ. ಇದು ಬ್ಯಾಡ್ಮಿಂಟನ್ ಕೋರ್ಟ್. ಇಲ್ಲಿ ಆರು ಕೋರ್ಟ್ಗಳ ವ್ಯವಸ್ಥೆ ಇದೆ. ಇದೇ ರೀತಿಯಾಗಿ ಪಕ್ಕದಲ್ಲಿ ನಾಲ್ಕು ಕೋರ್ಟ್.
ನಾಲ್ಕು.
ಸೊ ಒಟ್ಟು ಹತ್ತು ಕೋರ್ಟ್ ಬ್ಯಾಡ್ಮಿಂಟನ್, ಬರೀ ಬರೀ ಬ್ಯಾಡ್ಮಿಂಟನ್ಗೆ. ಸೊ ಓಕೆ, ಎಕ್ಸಲೆಂಟ್. ಸಾಕಷ್ಟು ಬೆಳಕಿನ ವಾತಾವರಣ ಇದೆ ಇಲ್ಲಿ, ಗಾಳಿ, ಬೆಳಕು. ಓಕೆ, ಒಳ್ಳೆ ವ್ಯವಸ್ಥೆ.
ಯಾಕಂತಂದ್ರೆ ಇದಕ್ಕೆ ವುಡನ್ ಫ್ಲೋರೇ ಬೇಕು ಈ ಬ್ಯಾಡ್ಮಿಂಟನ್ ಗೇಮ್ಗೆ. ಆಮೇಲೆ ಇಷ್ಟು ಹೈಟ್ ಇರ್ಲೇಬೇಕು.
ಇರ್ಲೇಬೇಕು, ಯಾಕಂದ್ರೆ ಹೊಡೆಯೋದು ನಮ್ ಕಾಕ್ ಅಷ್ಟು ನಮ್ಗೆ ಹೈಟ್ ಬೇಕು.
ಹಾ. ಹಾ, ಅಷ್ಟು ಎತ್ತರದಲ್ಲಿ ಹೋಗುತ್ತೆ.
ಎತ್ತರ
ಆಮೇಲೆ ಅಲ್ಲಿ ಹ್ಯಾಂಗಿಂಗ್ ಲೈಟ್ಸ್ ಕೂಡ ಇರುತ್ತೆ ಅನ್ಸುತ್ತೆ.
ಲೈಟ್ ಬರುತ್ತೆ.
ಲೈಟ್ಸ್ ಕೂಡ ಇರುತ್ತೆ ಅದು. ಆಮೇಲೆ ಇಲ್ಲಿ ನಾಲ್ಕು ಕೋರ್ಟ್ಗಳು, ಪಕ್ಕದಲ್ಲಿ ಆರು ಕೋರ್ಟ್ಗಳು, ಒಟ್ಟಲ್ಲಿ ಹತ್ತು ಕೋರ್ಟ್ಗಳು.
ಇಲ್ಲಿ ನಾಲ್ಕು ಆರು
ಓಕೆ, ಬಹಳ ವಿಹಂಗಮವಾದ ದೃಶ್ಯ. ಇಲ್ಲಿ ಸಾಕಷ್ಟು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತೆ ಈ ಕ್ರೀಡಾಪಟುಗಳಿಗೆ ಚೇಂಜ್ ಓವರ್ ಮಾಡೋದಕ್ಕೆ ರೂಮ್ಸ್ ಇದೆ ಮತ್ತು ಫ್ರೆಶ್ ಅಪ್ ಆಗೋದಕ್ಕೆ ಬಾತ್ರೂಮ್ಸ್ ಅದೆಲ್ಲ ಇದೆ.
ರೂಮ್ಸ್ ಇದೆ ಸರ್, ರೂಮ್ಸ್, ಟಾಯ್ಲೆಟ್.
ಓಕೆ, ಫ್ರೆಶ್ ಅಪ್ ರೂಮ್ಸ್ ಇದೆ. ಓಕೆ, ಎ ನಿಂದ ಬಿ ನಿಂದ ಬರ್ತಾ ಇದೀವಿ. ಪ್ರತಿಯೊಂದಕ್ಕೂ ಈವರೆಗೂ ಕೂಡ ಕನೆಕ್ಟಿವಿಟಿ ಇದೆ ಅಲ್ವಾ?
ಹಾ, ಎಲ್ಲ ಬ್ಲಾಕ್ ಇಂಟರ್ನೆಟ್ ಇದೆ.
ಸೊ ಇಂಟರ್ ಕನೆಕ್ಟಿವಿಟಿ ಇದೆ. ಈಗ ನಾವು ಬಿ ದಿಂದ ಸಿ ಕಡೆ ಹೋಗ್ತಾ ಹೊರಡ್ತಾ ಇದೀವಿ ಅಲ್ವಾ?
ಈಗ ಗೊತ್ತು.
Okay okay. ಈ ವಯೋವೃದ್ಧರು ಹೇಗೆ ಇಷ್ಟು ಎತ್ತರ ಬರೋದಂತ ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ಸ್ವಯಂ ಚಾಲಿತ ಅಟ್ಟಣಿಗೆ ಅಂದ್ರೆ ಲಿಫ್ಟ್, ಲಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ವಯೋವೃದ್ಧರಿದ್ದಲ್ಲಿ, ಅಶಕ್ತರಿದ್ದಲ್ಲಿ ಅಥವಾ ಹ್ಯಾಂಡಿಕ್ಯಾಪ್ಡ್ ಅಂತ ಏನ್ ಹೇಳ್ತೀವಿ, ಆ, ದಿವ್ಯಾಂಗರು ಏನಂತ ಏನ್ ಹೇಳ್ತೀವಿ, ಅವರು ಕೂಡ ಬರೋದಕ್ಕೆ ಇಲ್ಲಿ ಲಿಫ್ಟಿನ ವ್ಯವಸ್ಥೆ, ಸ್ವಯಂ ಚಾಲಿತ ವ್ಯವಸ್ಥೆನೂ ಕೂಡ ಇದೆ. ಗಣೇಶ್ ಕುಮಾರ್ ಅವರು, ಈ ಲಿಫ್ಟ್ ವ್ಯವಸ್ಥೆ ಪ್ರತಿಯೊಂದು ಬ್ಲಾಕಿಗೆ ಇದೆಯಾ?
ಇಲ್ಲ ಸರ್, ಇದು ಸಿ ಬ್ಲಾಕ್ ಇದೆ, ಮತ್ತೆ ನಮ್ಗೆ ಡಿ ಬ್ಲಾಕ್ ನಾಗ ಇದೆ, ಇ ಬ್ಲಾಕ್ ನಾಗ ಇದೆ.
ಸಿ ಬ್ಲಾಕ್ ಇದೆ. ಓಕೆ, ಡಿ, ಸಿ ಮತ್ತೆ ಇ ಅದರಲ್ಲಿ ಅವಶ್ಯಕತೆ ಇದೆ, ಹಾಗಾಗಿ ಅಲ್ಲಿದೆ.
ಸಿ, ಇ. ಯಾಕಂದ್ರೆ ಅಲ್ಲಿ ಬಂದು ನಮಗೆ ಫೋರ್ ಫೋರ್ ಫ್ಲೋರ್ಸ್ ಇದೆ, ಅದಕ್ಕೆ ನಮ್ಗೆ ಬಂದಿದೆ.
ಆ ಅದಕ್ಕೋಸ್ಕರ ನಾಲ್ಕು ತ್ರೀ ಫ್ಲೋರ್ ಇದೆ.
ಎ ಬ್ಲಾಕ್ ನಲ್ಲಿ ತ್ರೀ ಫ್ಲೋರ್ಸ್ ಅಷ್ಟೇ ಇದೆ, ಒಂದೇ ಕೆಳಗಡೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್
ಅದಕ್ಕೆ ಇಲ್ಲಿ ಬಂದು ನಮಗೆ ಮ್ಯಾಲ್ ತನ ಬರ್ಬೇಕಂತೆ.
ಕರೆಕ್ಟ್.
ಇಲ್ಲಿ C block actually restaurants, canteens ಅಂತ ಇದೆ, ಆ ತರ ಇದೆ.
ಹಾ, ಕರೆಕ್ಟ್. ಹಾ ಹಾ
ಡಿ ಬ್ಲಾಕ್ ನ ಮಲ್ಟಿ ಇದೆ ಅಂತ ಅಲ್ಲಿ ಒಂದು ಎರಡು ಲಿಫ್ಟ್ ಇದೆ.
ಓಕೆ.
ಇ ಬ್ಲಾಕ್ ನಲ್ಲಿ ಒಂದು ಲಿಫ್ಟ್ ಇದೆ.
ಸೊ ಎಲ್ಲೆಲ್ಲಿ ನಾಲ್ಕು ಅಂತಸ್ತಿನ ಕಟ್ಟಡಗಳಿವೆಯೋ ಅಲ್ಲಿ ಲಿಫ್ಟ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. Okay, thank you. Okay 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 ಇಲ್ಲಿ ಹ್ಮ್ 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 ಹಾ ಹಾ ಓಕೆ ಓಕೆ.
Swimming pool view ಕಾಣ್ಬೇಕು. okay, ಈ ಬ್ಲಾಕ್ ಪರ್ಟಿಕ್ಯುಲರ್ ಅಂದ್ರೆ ಕಿಚನ್ಸ್, ರೆಸ್ಟೋರೆಂಟ್ಸ್, ಶಾಪ್ಸ್ ಅಂತ ಇದೆ ಸರ್ ಅಂತ, ಹೋಟೆಲ್ ಶಾಪ್ಸ್ ಕೆಳಗಡೆ ಸೇಮ್ ಸರ್.
ಕೆಳಗಡೆನೂ ಕೂಡ ಕಿಚನ್ ಇದೆ. ಕಿಚನ್.
ವೀಕ್ಷಕರೇ, ನೀವು ಇಲ್ಲಿ ಗಮನಿಸಬಹುದು ವಿಹಂಗಮವಾದ ನೋಟ. ಆಗ್ಲೇ ಗಣೇಶ್ ಕುಮಾರ್ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ಇಲ್ಲಿಂದ ಈ ತರ ನಾವು ಗ್ಯಾಲರಿ ಕೂಡ ಹಾಗೆ ಪರಿವರ್ತನೆ ಮಾಡ್ಕೊಳ್ಬಹುದು. ಸ್ವಿಮ್ಮಿಂಗ್ ಪೂಲ್ ನೀವು ನೋಡಬಹುದು ಇಲ್ಲಿ, ಅಲ್ಲಿ ಸ್ಪ್ರಿಂಗ್ ಬೋರ್ಡ್ ಇದೆ, ಒಂದು ವಿಹಂಗಮವಾದ ದೃಶ್ಯವನ್ನ ಕಾಣಬಹುದು. ಅದರ ಪಕ್ಕದಲ್ಲೇನೆ ನಿಮಗೆ ಗ್ರೌಂಡ್ ಕಾಣುತ್ತೆ ನೋಡಿ. ಅಲ್ಲಿ ಆ ಫ್ಲಡ್ ಲೈಟ್ಸ್ ಕೂಡ ನೀವು ನೋಡಬಹುದು ಅಲ್ಲಿ. ವೀಕ್ಷಕರೇ, ನೀವು ಹೊರಾಂಗಣ ಕ್ರೀಡಾಂಗಣದ ವಿಹಂಗಮ ನೋಟವನ್ನ ಅಲ್ಲಿ ನೋಡಬಹುದು. ಆ ಒಂದು ಫ್ಲಡ್ ಲೈಟಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ರಾತ್ರಿ ಸಮಯದಲ್ಲೂ ಕೂಡ ನಿರಂತರವಾಗಿ ಆಟೋಟೋಪಗಳನ್ನ ಹಾಗೂ ತರಬೇತಿಗಳನ್ನ ಕ್ರೀಡಾಪಟುಗಳು ಪಡೆದುಕೊಳ್ಬಹುದು. ವಿಶೇಷವಾಗಿ ಇಲ್ಲಿ ನೀವು ಈಜುಕೊಳ, ಆ ಸ್ಪ್ರಿಂಗ್ ಬೋರ್ಡ್ ಅಂತ ಏನು ಹೇಳ್ತೀವಿ, ಅದರ ವಿಹಂಗಮ ದೃಶ್ಯನೂ ಕೂಡ ಇಲ್ಲಿಂದ ನೀವು ಕಾಣಬಹುದು. ಇದು ಹೊರಾಂಗಣ ಕ್ರೀ- ಕ್ರೀಡಾಂಗಣದ. ಗಣೇಶ್ ಕುಮಾರ್ ಅವರೇ, ಈಗ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಈ ಸ್ವಿಮ್ಮಿಂಗ್ ಪೂಲ್ ಏನ್ ಮಾಡಲಾಗಿದೆ ಅಲ್ಲ, ಒಲಿಂಪಿಕ್ ಸ್ಟ್ಯಾಂಡರ್ಡ್ಸ್ ಇದೆ ಇದು.
ಎಸ್, ಹೌದು ಸರ್, ಎಸ್ ಸರ್.
ಸೊ ಅಲ್ಲಿ ಎಷ್ಟು ಮೀಟರ್ ಎತ್ತರ ಇದೆ ಅದು?
ಸರ್, ಇದು ಫಿಫ್ಟಿ ಮೀಟರ್ ಲೆಂತ್ ಇದೆ sir. Total swimming fifty meter length ಇದೆ.
Length, okay okay
Twenty five meter diving diving length ಇದೆ. ಇದು ಬಂದು ಫೈವ್ ಮೀಟರ್ ಡೆಪ್ತ್ ಇದೆ ಸರ್ ನಮಗೆ.
diving, okay five meter depth, okay hmm hmm
ಹಾ, ಅದು ಡೈವಿಂಗ್ ಬೋರ್ಡ್ ಬಂದು ಸರ್, ಪ್ರತಿ ಒಂದು ಒನ್ ಮೀಟರ್ಗೆ ಒಂದಿದೆ, ತ್ರೀ ಮೀಟರ್ಗೆ ಒಂದಿದೆ, five ಮೀಟರ್ಗೆ, ಸೆವೆನ್ ಪಾಯಿಂಟ್ ಫೈವ್ ಮೀಟರ್ಗೆ, ಟೆನ್ ಪಾಯಿಂಟ್ ಫೈವ್ ಮೀಟರ್ಗೆ ಈ ಐದು ಡೈವಿಂಗ್ ಬೋರ್ಡ್ ಇದೆ ಸರ್.
ಓಕೆ okay ಹಾಂ ಹಾಂ ಓಕೆ ಓಕೆ ಓಕೆ
ಅದು ಪಕ್ಕ ಬಾಜು ಅಂದ್ರೆ ಎರಡು ಸ್ಪ್ರಿಂಗ್ ಬೋರ್ಡ್ ಇದೆ ಸರ್.
ಹ್ಮ್ ಓಕೆ
ಡೈವಿಂಗ್ ಬೋರ್ಡ್ ಬೇಡ, ಸ್ಪ್ರಿಂಗ್ ಬೋರ್ಡ್ ಬೇಡ. ಸ್ಪ್ರಿಂಗ್ ಬೋರ್ಡ್ ಅಂದ್ರೆ ನಮ್ಮ ಸ್ಪ್ರಿಂಗ್ ಆಗ್ತಿರ್ ಸರ್, ಆ ಸ್ಪ್ರಿಂಗ್ ಬೋರ್ಡ್ sir Olympic level ಇದೆ ಸರ್.
ಹಾಂ ಹಾಂ ಸ್ಪ್ರಿಂಗ್ ಆಗ್ತಾ ಇರುತ್ತೆ, ಹೌದು. ಒಲಿಂಪಿಕ್ ಸ್ಟ್ಯಾಂಡರ್ಡ್ಸ್ ಪ್ರಕಾರನೇ ಈ ಒಂದು ಕ್ರೀಡಾಂಗಣವನ್ನ ರಚಿಸಲಾಗಿದೆ, ಕನ್ಸ್ಟ್ರಕ್ಷನ್ ಮಾಡಲಾಗ್ತಿದೆ.
ಎಸ್ ಸರ್.
ಓ, ಅಲ್ಲಿಯೂ ಕೂಡ ವೀಕ್ಷಕರು ಕೂತ್ಕೊಳ್ಬಹುದು.
ಅದೆಲ್ಲ ಗ್ಲಾಸ್ ಬರ್ತದೆ, ಕ್ಲೋಸ್ ಆಗ್ತದೆ.
ಹ್ಮ್ ಗ್ಲಾಸ್ ಗ್ಲಾಸ್ ನಾವು ಡಿ ಬ್ಲಾಕ್. ಗಣೇಶ್ ಕುಮಾರ್ ಅವರೇ, ಈಗ ನಾವು ಡಿ ಬ್ಲಾಕ್ ಅಲ್ಲಿ ಇದ್ದೀವಿ.
ಹಾ, ಡಿ ಬ್ಲಾಕ್
ಇದನ್ನೇ ನೀವು ಆಂಪಿ ಥಿಯೇಟರ್ ಅಂತ ಹೇಳ್ತಾರಲ್ವಾ? Amphi theatre, okay ಓಕೆ ಹಾ ಹಾ ಓಕೆ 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 ಮತ್ತೆ ಸ್ವಿಮ್ಮಿಂಗ್ ಪೂಲ್ ವ್ಯೂ ಅನ್ನು ಕೂಡ ಪಡ್ಕೊಳ್ಬಹುದು ಇಲ್ಲಿಂದ.
small theatre ಏನೋ ಅವಾರ್ಡ್ ಫಂಕ್ಷನ್ ಮಾಡೋದು, ಏನೋ ಒಂದು ಮಾಡೋದು ಅಂದ್ರೆ ಮಾಡ್ಬೋದು ಸರ್. ಸೆಟ್ಟಿಂಗ್ ಅದ ಇದು ಸ್ವಿಮ್ಮಿಂಗ್ ಪೂಲ್ ವ್ಯೂ ಕಾಣ್ಬೋದು, ಮಾಡ್ಬೋದು
ಮತ್ತೆ ಅವ್ರದ್ದು ಏನಾದ್ರು ಚಿಕ್ಕ ಪುಟ್ಟ ಫಂಕ್ಷನ್ ಗಳನ್ನಿದ್ರು ಕೂಡ ಇಲ್ಲಿ ಮಾಡ್ಕೊಳ್ಬಹುದು ಆಂಪಿ ಥಿಯೇಟರ್ ಆಗಿ.
ಇಲ್ಲೇ ಮಾಡ್ಬೋದು.
ಮತ್ತೆ ಈ ಕಡೆ ಏನ್ ಕಾಣುತ್ತೆ ಇದು?
ಈ ಕಡೆ ಬಂದು ಒಳಗಡೆ
ಹಾ, ಒಳಗಡೆ ಒಳಗಡೆ ಹ್ಮ್ ಸೊ ಮಲ್ಟಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತ ಇದಕ್ಕೆ ಹೇಳೋದಂತಂದ್ರೆ ಇದಕ್ಕೇನೆ. ಯಾಕಂದ್ರೆ ಇಲ್ಲಿ ಆರ್ಚರಿಗೆ ಸಂಪೂರ್ಣವಾಗಿ ಈ ಬ್ಲಾಕ್ ಅನ್ನ ಆರ್ಚರಿಗೆ.
ಇದು ಆಚೆ ಸರ್. Ten meter range, fifteen meter range, ಆ ಥರ ರೇಂಜ್ ಇದೆ ಸರ್.
okay ಓಕೆ ಓಕೆ ಬೇರೆ ಬೇರೆ ರೇಂಜ್ ಗಳಿಗೆ ಆರ್ಚರಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಕ್ರೀಡಾಪಟುಗಳಿಗೆ ಈ ಬ್ಲಾಕ್ ಅನ್ನ ಮೀಸಲಿಡಲಾಗಿದೆ.
ಈ ಬ್ಲಾಕ್ ಇದು ಬಂದು ಶೂಟಿಂಗ್,
ಹಾ ಹಾ ಇದು ಶೂಟಿಂಗ್ ರೇಂಜ್ಗೆ. ಹ್ಮ್ ಹ್ಮ್ ಹಾ ಹಾ ಟೆನ್ ಮೀಟರ್ ಶೂಟಿಂಗ್ ರೇಂಜ್ಗೆ.
ಇದು ವೇಟಿಂಗ್ ಹಾಲ್ ಈ ಟೆನ್ ಶೂಟಿಂಗ್.
ಓಕೆ, ಒಂದೊಂದು ಸೆಕ್ಷನ್ ಅಲ್ಲಿ ಒಂದೊಂದು ಇಂಡೋರ್ ಸ್ಪೋರ್ಟ್ಸ್ ಅನ್ನ ಆಡ್ಲಾಗುತ್ತೆ. ಇಲ್ಲಿ ಶೂಟಿಂಗ್ ಆದ್ರೆ ಅಲ್ಲಿ ಆರ್ಚರಿ.
ಈ ಯೋಗ ಮಾಡೋದು.
ಹಾ, ಮರಿಬಾರ್ದಲ್ಲ ನಾವು. ನೋಡಿ ವೀಕ್ಷಕರೇ, ಯೋಗಕ್ಕೂ ಕೂಡ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಇಲ್ಲಿ ಸಾಕಷ್ಟು ವಿಹಂಗಮವಾದ ವಿಸ್ತಾರವಾದ ಸ್ಥಳಾವಕಾಶವನ್ನು ಮಾಡಲಾಗಿದೆ. ಇಲ್ಲಿ ಯೋಗ ಪ್ರಾಕ್ಟೀಸ್ ಮಾಡೋದಕ್ಕೋಸ್ಕರನೇ ಈ ಒಂದು ಬ್ಲಾಕ್ ಅನ್ನ ಮೀಸಲಿರಿಸಲಾಗಿದೆ. ಯೋಗ ಪಟುಗಳಿಗೆ ಇದು ಮೀಸಲಿರಿಸಲಾಗಿದೆ ಈ ಬ್ಲಾಕ್ ಅನ್ನ. ಸೊ ಇಲ್ಲಿ ಯೋಗ, ಅಲ್ಲಿ ಶೂಟಿಂಗ್, ಅಲ್ಲಿ ಆರ್ಚರಿ. ಹ್ಮ್
ಕೆಳಗಡೆ.
ಆ, ವೀಕ್ಷಕರೇ, ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ಭಾರತದಿಂದ ಇಡೀ ವಿಶ್ವದಲ್ಲಿ ಯುನೈಟೆಡ್ ನೇಷನ್ ಅಲ್ಲಿ ಆ, ಒಪ್ಪಿಕೊಂಡಂತೆ ಸುಮಾರು ಇನ್ನೂರು ದೇಶಗಳಲ್ಲಿ ಯೋಗ ಪ್ರಚಾರವಾಯಿತು. ಹಾಗಾಗಿ ಯೋಗ ಎಲ್ಲದಕ್ಕೂ ಮೂಲ. ಮನಸ್ಸಿನ ನಿಯಂತ್ರಣಕ್ಕೆ, ದೇಹದ ತಯಾರಿಗೆ, ಪ್ರತಿಯೊಂದಕ್ಕೂ ಕೂಡ ಯೋಗ ಸಂಯೋಗ ಅಂತ ಹೇಳ್ತೀವಿ. ಹಾಗಾಗಿ ಅದನ್ನೂ ಕೂಡ ಇಲ್ಲಿ ಒಳಗೊಳ್ಳಲಾಗಿದೆ. ಹಾಗಾಗಿ ಇಲ್ಲಿ ನೀವು ನೋಡ್ಬೋದು, ಯೋಗಕ್ಕಾಗಿನೇ ಇಷ್ಟೊಂದು ಸ್ಥಳಾವಕಾಶವನ್ನ ಮೀಸಲಿಸಲಾಗಿದೆ. ಇಲ್ಲಿ ಯಾವುದೇ ಕ್ರೀಡೆ ಇರ್ಬೋದು, ಆ ಕ್ರೀಡೆಗಳಿಗೆ ಮುಖ್ಯವಾಗಿ ಯೋಗ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಆರ್ಚರಿ ಇರ್ಬೋದು, ಆ, ಇನ್ನಿತರೆ ಯಾವುದೇ ಸ್ಪೋರ್ಟ್ಸ್ ಆಗಿರ್ಬೋದು, ಅಥವಾ ಬಿಲಿಯರ್ಡ್ಸ್ ಇರ್ಬೋದು, ಅಥವಾ ಆ, ಬಿಲ್ಲು ಧನುರ್ವಿದ್ಯೆ ಇರ್ಬೋದು, ಆರ್ಚರಿ ಅಂತ ಏನ್ ಹೇಳ್ತೀವಿ, ಅಥವಾ ಫುಟ್ಬಾಲ್ ಇರ್ಬೋದು, ಹಾಕಿ ಇರ್ಬೋದು, ಶೂಟಿಂಗ್ ಇರ್ಬೋದು, ಏಕಾಗ್ರತೆ ಬೇಕಾಗುತ್ತೆ. ಮನಸ್ಸಿನ ಏಕಾಗ್ರತೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಯೋಗ ಅನ್ನೋದೇನಿದೆಯಲ್ಲ, ಆ ತಯಾರಿಯನ್ನ ಮಾಡಿಕೊಡುತ್ತೆ ಆ ಕ್ರೀಡಾಪಟುಗಳಿಗೆ. ಅದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಸೊ ಆಯೋಜಕರು ಇಲ್ಲಿ ನಿ- ಆಡಳಿತಗಾರರು ಅದನ್ನ ಮರ್ತಿಲ್ಲ ಅನ್ನೋದೇ ವಿಶೇಷ. ಯೋಗವನ್ನು ಕೂಡ ಅದಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಯೋಗಕ್ಕಾಗಿಯೇ ಇಲ್ಲಿ ಮೀಸಲ ಸ್ಥಳವನ್ನ ಮೀಸಲಿರಿಸಿದ್ದಾರೆ. ಬನ್ನಿ ಹಾಗಿದ್ರೆ ಕೆಳಗಡೆ ಇನ್ನೆಲ್ಲ ವ್ಯವಸ್ಥೆ ಡಿ ಬ್ಲಾಕ್ ಅಲ್ಲಿ ಇದೆ. ಫಸ್ಟ್ ಫ್ಲೋರ್ ನಲ್ಲಿ ನಿಮಗೆ ಇವೆಲ್ಲ ಸ್ಪೋರ್ಟ್ಸ್ ಫೆಸಿಲಿಟಿ ಕಂಡು ಬರುತ್ತೆ. ಪ್ರೇಕ್ಷಕರೇ, ಇಲ್ಲಿ ಪ್ರತಿಯೊಂದು ಬ್ಲಾಕ್ ನಲ್ಲೂ ನೀವು ನೋಡ್ಬೋದು, ಕ್ರೀಡಾಪಟುಗಳಿಗಾಗಿನೇ ರಿಫ್ರೆಶ್ ರೂಮ್ ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಇಲ್ಲಿ ಆ, ನೀವು ನೋಡ್ಬೋದು, ಟೈಕೊಂಡೋ ಆಗಿರ್ಬೋದು, ಕುಸ್ತಿ ಆಗಿರ್ಬೋದು, ಅದಕ್ಕಾಗಿ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಈ ಕಡೆ ಬಿಲಿಯರ್ಡ್ಸ್ ಅಂತ ಏನ್ ಹೇಳ್ತೀವಿ, ಬಿಲಿಯರ್ಡ್ಸ್ ಆಗಿರ್ಬೋದು, ಸ್ನೂಕರ್ ಆಗಿರ್ಬೋದು, ಅದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ನೀವೆಲ್ಲ ಪಂಕಜ್ ಅದ್ವಾನಿ ಅವರ ಹೆಸರನ್ನ ಕೇಳಿರ್ತೀರಿ. ಅವರು ವಿಶ್ವದಲ್ಲಿಯೇ ಹೆಸರನ್ನ ತಂದುಕೊಟ್ಟಂತವ್ರು ಭಾರತಕ್ಕಾಗಿ ಬಿಲಿಯರ್ಡ್ಸ್ ಅಲ್ಲಿ. ಸೊ ಹಾಗಾಗಿ ಯಾರಿಗೊತ್ತು ಯಾವ ಪ್ರತಿಭೆ ಯಾರಲ್ಲಿ ಅರಳಿದೆ ಅಂತ, ಅರಳಬಹುದು ಅಂತ. ಹಾಗಾಗಿ ಬಿಲಿಯರ್ಡ್ಸ್ ಆಗಿರ್ಬೋದು, ಅದಕ್ಕೆ ಸ್ನೂಕರ್ ಅಂತಾನೂ ಹೇಳ್ತಾರೆ, ಅಥವಾ ಟೈಕ್ವಾಂಡೋ ಆಗಿರ್ಬೋದು, ಅಥವಾ ಈ ಕುಸ್ತಿ ಪಟು ಆಗಿರ್ಬೋದು. ಆ ಕಡೆ ನಾವಾಗ್ಲೇ ತೋರಿಸಿದ್ವಿ ನಿಮಗೆ, ಶೂಟಿಂಗ್ ಆಗಿರ್ಬೋದು, ಆರ್ಚರಿ ಧನುರ್ವಿದ್ಯೆ ಅಂತ ಏನ್ ಹೇಳ್ತೀವಿ, ಬಿಲ್ಲು ಬಾಣ ಅದು ಆಗಿರ್ಬೋದು, ಯೋಗ ಆಗಿರ್ಬೋದು. ಹಾಗೆ ಸಾಕಷ್ಟು ಇಲ್ಲಿ ನೋಡ್ರಿ ನೀವು, ಸ್ವಿಮ್ಮಿಂಗ್ ಆಗಿರ್ಬೋದು, ಈಜುಕೊಳ ಸ್ವಿಮ್ಮಿಂಗ್ ಆಗಿರ್ಬೋದು. ಹೀಗೆ ಸುಮಾರು ಒಂದು ಇಪ್ಪತ್ತೈದು ವಿವಿಧ ಕ್ರೀಡೆಗಳಿಗಾಗಿನೇ, ಅದಕ್ಕೇನೆ ಇದಕ್ಕೆ ಮೆಗಾ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತ ಕರೀತಾರೆ. ಬೃಹತ್ ಕ್ರೀಡಾ ಸಂಕೀರ್ಣ ಅಂತಾನೂ ಕೂಡ ಇದನ್ನ ಕರೀಲಾಗುತ್ತೆ. ಈ ವ್ಯವಸ್ಥೆಯನ್ನ ನಮ್ಮ Hubballi Dharwad smart city limited ವತಿಯಿಂದ ಕೈಗೆತ್ತಿಕೊಳ್ಳಲಾಗಿದೆ. ಇದನ್ನ ಆಗ್ಲೇ ನಾವು ಹೇಳಿದಾಗೆ ಹೈದರಾಬಾದ್ ಮೂಲದ H M E projects, sorry K M E projects, K M E projects limited ಅವರು ಕನ್ಸ್ಟ್ರಕ್ಷನ್ ಅನ್ನ ಕೈಗೊಳ್ತಾ ಇದ್ದಾರೆ.
K M.
ಇನ್ನೇನು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇನ್ನೇನು ಬಂತು, ನಾಳೆಯಿಂದನೇ ಪ್ರಾರಂಭ. ಅಂದ್ರೆ ಇನ್ನೊಂದು ಎರಡು ತಿಂಗಳಲ್ಲಿ ಫೆಬ್ರವರಿನಲ್ಲಿ ಆ, ಇದು ಸ್ಟಾರ್ಟ್ ಆಗುತ್ತೆ ಅಂತ ನಾವೆಲ್ಲ ನಿರೀಕ್ಷೆಯಲ್ಲಿದ್ದೀವಿ. ಸೊ ನೋಡೋಣ, ಆ, ಆವಾಗ್ಲೂ ಕೂಡ ಬರೋಣಂತೆ. ಇನ್ನೇನು ಸದ್ಯದಲ್ಲೇ ಇದು ಉದ್ಘಾಟನೆಗೊಳ್ಳಲಿದೆ ಅನ್ನೋ ನಿರೀಕ್ಷೆಯಲ್ಲಿ ಆ ನಾಗರಿಕರಿದ್ದಾರೆ. ಒಂದು ಒಳ್ಳೆ ಕ್ರೀಡಾಂಗಣದ ಅವಶ್ಯಕತೆ ನಮ್ಮ ಉತ್ತರ ಕರ್ನಾಟಕಕ್ಕಿತ್ತು. ಅದು ನಮ್ಮ ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂತಹ ಒಂದು ಬೃಹತ್ ಕ್ರೀಡಾ ಸಂಕೀರ್ಣ, ಮೆಗಾ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅಂತ ಏನ್ ಹೇಳ್ತೀವಿ. ಸೊ ನೋಡಿ, ಇಪ್ಪತ್ತೈದು ಸ್ಪೋರ್ಟ್ಸ್ಗಳು ವಿವಿಧ, ಅದು ಔಟ್ಡೋರ್ ಇರ್ಬೋದು, ಇಂಡೋರ್ ಇರ್ಬೋದು, ಒಳಾಂಗಣ ಇರ್ಬೋದು, ಹೊರಾಂಗಣ ಇರ್ಬೋದು, ಅಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡ್ಲಾಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ವ್ಯವಸ್ಥೆಗಳನ್ನ ಮಾಡ್ಲಾಗ್ತಿದೆ. ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಂತ ಏನ್ ಹೇಳ್ತೀವಿ, ಆ ರೀತಿಯ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡ್ಲಾಗ್ತಿದೆ. ಇನ್ನೇನು ಬರಲಿರುವ ವರ್ಷಗಳಲ್ಲಿ ಒಲಿಂಪಿಕ್ ಮೆಡಲ್ಗಳಾಗಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ಯಾವುದೇ ಕ್ರೀಡಾ ಕ್ರೀಡಾಕೂಟಗಳಾಗಿರ್ಬೋದು, ಅಲ್ಲಿ ನಮ್ಮ ಕ್ರೀಡಾಪಟುಗಳು ಮೆಡಲ್ಗಳನ್ನೇ ಬಾಚಲಿದ್ದಾರೆ ಅಂತ ನಾವು ಹೇಳ್ಬೋದು, ವಿಶ್ವಾಸದಿಂದ ಹೇಳ್ಬೋದು. ಈ ಕ್ರೀಡಾಪಟುಗಳ ಪ್ರತಿಭೆಗೆ ಏನು ಕೊರತೆ ಇಲ್ಲ, ಸೌಲಭ್ಯದ ಕೊರತೆ ಇತ್ತು ನಮ್ಮ ದೇಶದಲ್ಲಿ. ಆ ಸೌಲಭ್ಯದ ನಿರ್ಮಾಣ ಆಗ್ತಾ ಇದೆ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಬರಲಿರುವ ವರ್ಷಗಳಲ್ಲಿ ನಮ್ಮ ಭಾರತಕ್ಕೆ ಸುವರ್ಣ ಯುಗ ಆರಂಭವಾಗಲಿದೆ, ಸುವರ್ಣ ಮೆಡಲ್ಗಳು ಕೂಡ ಬರಲಿವೆ ಅನ್ನೋ ವಿಶ್ವಾಸವನ್ನ ನಾವು ಹೇಳ್ಬೋದು. ಇಲ್ಲಿ ಏನಂತಂದ್ರೆ ನಾವು ಒಂದು ಗಮನಿಸ್ತಾ ಇದ್ದೀವಿ, ಪ್ರತಿಯೊಂದು ಈ ಪ್ರಾಜೆಕ್ಟ್ ಅಲ್ಲಿ ಎಲ್ಲೇ ಆಗಿರ್ಬೋದು, ಹಾ, ಆ ಇಡೀ ಕಾಂಪ್ಲೆಕ್ಸ್ ಅಲ್ಲಿ ಕಾರ್ಮಿಕರ ಸುರಕ್ಷತೆ ಬಹಳ ಮುಖ್ಯ ಆಗುತ್ತೆ. ಹೌದಾ? Safety safety of labours is very important.
Safety
ಅದ್ರ ಬಗ್ಗೆ ನೀವು ಪ್ರತಿಯೊಂದು ಹಂತದಲ್ಲೂ ಬೋರ್ಡ್ಗಳನ್ನು ನೋಡ್ತೀವಿ ನಾವು. ನೋಡಿ ಇಲ್ಲಿ, ಆಪ್ಕಿ ಸುರಕ್ಷಾ ಆಪ್ಕೆ ಹಾತ್, ನಿಮ್ಮ ಕೈಯಲ್ಲಿದೆ ನಿಮ್ಮ ಸುರಕ್ಷತೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ನೀವು ಇಲ್ಲಿ ಗಮನಿಸಬಹುದು. ಆ ಸೇಫ್ಟಿ ಗೇರ್ಸ್ ಅಂತಾನೆ ಹೇಳ್ತೀವಿ, ಹೆಲ್ಮೆಟ್ ಆಗಿರ್ಬೋದು,
helmet helmet sir, ನಮ್ದು safety first sir, safety first sir.
safety first, Correct.
ನಾವು ಮಾರ್ನಿಂಗ್ ಎನಿ ಕಂಡೀಷನ್ ಬಂದ ಮೇಲೆ ಸೇಫ್ಟಿ ಇಂಜಿನಿಯರ್ಸ್ ಟೂಲ್ ಮೀಟಿಂಗ್ ತಗೋತಾರ.
ಹ್ಮ್ ಹ್ಮ್ ಓಕೆ, ಪ್ರತಿ ದಿವಸ ಕೆಲಸ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ.
ಇಂಜಿ ಪ್ರತಿ ಸರ್ ಪ್ಲಸ್ ಒಂದು ಇಂಜಿನಿಯರ್ಸ್ ಬಂದು ಅವ್ರವ್ರ ಬ್ಲಾಕ್ನಾಗ ಬಂದು ಇವತ್ತು ಈ ಕೆಲಸ ಮಾಡುತ್ತೆ, ನೀವು ಏನೇನು ತಂದ್ರಿ ಸಾಮಾನು.
ಹ್ಮ್ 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 ಸುಮಾರು ಎಷ್ಟು ಕಾರ್ಮಿಕರಾಗ್ಬೋದು ಅಂದಾಜು ಗಣೇಶ್ ಕುಮಾರ್ ಅವರಲ್ಲಿ?
ತ್ರೀ ಫಿಫ್ಟಿ ಕಾರ್ಮಿಕ ಇದೆ.
ತ್ರೀ ಫಿಫ್ಟಿ ಟೋಟಲ್. ಹ್ಮ್ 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 ಅದ್ರಲ್ಲಿ ಎಲ್ಲ ಬಂತು, ಇಂಜಿನಿಯರು ಬಂತು, ಲೇಬರ್ಸು ಬಂತು, ಎಲ್ಲ ರೀತಿ.
ಇಂಜಿನಿಯರ್ ಎಲ್ಲ ಸರ್, ಎಲ್ಲ ಐಟಮ್ ಕಾರ್ಮಿಕ ಇದೆ ಸರ್ ಇಲ್ಲಿ.
ಓಕೆ, ಜಾಗ್ರತಾ ಕ್ರಮ.
ಇನ್ಸೂರೆನ್ಸ್ ನಾವು ನಾವು ಪ್ಲಾನಿಂಗ್ ಸರ್ ನಮ್ದು.
Okay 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 ಒಳ್ಳೇದು ಒಳ್ಳೇದು. ಇದು ಎಲ್ಲಾ ಪ್ರಾಜೆಕ್ಟ್ನವ್ರಿಗೂ ಕೂಡ ಒಂದು ಮಾದರಿ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಪ್ರಾಜೆಕ್ಟ್ ಕಾಮಗಾರಿಗಳು ನಡೀತಾ ಇದೆಯೋ ಅಲ್ಲಿ ಈ ರೀತಿಯ ಒಂದು ಸುರಕ್ಷತೆ ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ ನಮ್ಮ ಕಾರ್ಮಿಕ ಬಂಧುಗಳ ಹಿತದೃಷ್ಟಿಯಿಂದ ಬಹಳ ಮುಖ್ಯ ಆಗುತ್ತೆ.
Okay sir, compulsory safety is first important sir.
ಹೌದು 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 ಹೌದು. ಆಮೇಲೆ ಗಣೇಶ್ ಕುಮಾರ್ ಅವರು, ಕಾರ್ಮಿಕರು ಬೇರೆ ಬೇರೆ ರಾಜ್ಯಗಳಿಂದ ಬಂದಿರೋ ಸಾಧ್ಯತೆ ಇದೆ.
Sir ಇವಾಗ ಬಿಹಾರ್, ವೆಸ್ಟ್ ವೆಸ್ಟ್ ಬೆಂಗಾಲ್, ಆಂಧ್ರ ಪ್ರದೇಶ್ ಇದೆ ಸರ್.
ಉತ್ತರ ಭಾರತದ ಸಾಕಷ್ಟು ಉತ್ತರ ಭಾರತದಿಂದನೂ ಇದ್ದಾರೆ. ಓ
ಸ್ವಲ್ಪ ಮಂದಿ ಲೋಕಲ್ಸ್ನು ಇದೆ ಸರ್.
ಓ ಇಡೀ ಭಾರತದಿಂದ ಮತ್ತು ಹುಬ್ಬಳ್ಳಿ ಲೋಕಲ್ ಹಳ್ಳಿಗರು ಕೂಡ ಎಲ್ಲರೂ ಇದ್ದಾರೆ.
ಯಾಕಂದ್ರೆ ಹಾ ಅಲ್ಲಿ ಕೂಡ ಇದೆ ಸರ್.
ಯಾಕಂದ್ರೆ ಇದಕ್ಕೆ ವಿಶೇಷವಾದ ಕೌಶಲ್ಯ ಬೇಕಾಗತ್ತೆ.
ಯಾಕಂದ್ರೆ ಅವರು ಸಿಕ್ಕಿದ್ರೆ ಒಂದು ಕೌಶಲ ಸರ್, ಅವ್ರು ಹುಬ್ಳಿನೇ ಮಾಡ್ಲತ್ತಾರ, ಲೋಕಲ್ನು ಬೇಕು ಸರ್.
ಹಾ, ಸ್ಕಿಲ್ ಸೆಟ್. ಹಾ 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 ಎಲ್ಲಿ ಒಂದು ಸ್ಪೆಸಿಫಿಕ್ ಸ್ಕಿಲ್ ಬೇಕಾಗುತ್ತೋ ಅಲ್ಲಿ ಕಾಂಪ್ರಮೈಸ್ ಮಾಡಕ್ಕಾಗಲ್ಲ, ಅಲ್ಲಿ ನೀವು ಅದನ್ನ ಸೋರ್ಸ್ ಮಾಡ್ಬೇಕಾಗತ್ತೆ.
ಕಂಪಲ್ಸರಿ ಕೆಲಸ ಮಾಡಕ್ ಬರ್ತದೆ, ಜನ ಕೇಳ್ತಾರೆ ಕೆಲಸ ಇದೆ ಬಂದ್ರೆ ಈ ಕೆಲಸ ಕಂಪಲ್ಸರಿ ಆಗಲ್ಲ ಸರ್. ಸೋರ್ಸ್ ಮಾಡ್ತೀವಿ ಸರ್,
ಎಲ್ಲಿ ಅನ್ಸ್ಕಿಲ್ಡ್ ಅಂತ ಏನ್ ಹೇಳ್ತೀವಿ ಅಲ್ಲಿ ಲೋಕಲ್ ಅಂತ ತಗೊಳ್ಬೋದಲ್ವಾ?
ಲೋಕಲ್ ಲೋಕಲ್ ತೊಗೊಂತೀವಿ.
ಲೋಕಲ್ ತಗೊಂಡಿದ್ದೀರಾ ಕೂಡ ನೀವು? ಓ, ಅದು ವೀಕ್ಷಕರೇ, ನೀವು ಇನ್ನೊಂದು ವಿಶೇಷತೆಯನ್ನ ಈ ಡಿ ಬ್ಲಾಕ್ ನಲ್ಲಿ, ಈ ಮೆಗಾ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಲ್ಲಿ ಕಾಣಬಹುದು. ಅದೇನಂತಂದ್ರೆ ಇದಕ್ಕೆ ಅರೀನಾ ಅಂತಾನು ಹೇಳ್ತಾರೆ ಅಲ್ವಾ ಗಣೇಶ್ ಕುಮಾರ್ ಅವರೇ? ಅರೀನಾ ಬ್ಲಾಕ್ ಅಂತಾನು ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಅಥವಾ ಮಲ್ಟಿ ಮಲ್ಟಿ ಸ್ಪೋರ್ಟ್ಸ್ ಅಂತಾನು ಹೇಳ್ಬೋದು. ಏಕೆಂತಂದ್ರೆ ಇದನ್ನ ಬೇರೆ ಬೇರೆ ಸ್ಪೋರ್ಟ್ಸ್ ಗಳಿಗಾಗಿ ಉಪಯೋಗಿಸ್ಕೊಳ್ಬಹುದು. ಅದು ಆಯೋಜಕರಿಗೆ ಬಿಟ್ಟಿದ್ದು ಯಾವುದಕ್ಕೆ ಉಪಯೋಗಿಸ್ಕೋಬೇಕು ಅಂತ. ಅಂದ್ರೆ ಫೈನಲ್ ಗೇಮ್ಸ್ ಅಂತ ಏನ್ ಹೇಳ್ತೀವಲ್ಲ, ಆ ರೀತಿ ಅಂತಿಮ ಘಟ್ಟದಲ್ಲಿ ಬಂದಾಗ ಈ ಒಂದು ಕ್ರೀಡಾಂಗಣವನ್ನ ಮಲ್ಟಿ ಸ್ಪೋರ್ಟ್ಸ್ ಫೆಸಿಲಿಟಿಗಾಗಿ ಬಳಕೆ ಮಾಡ್ಕೊಳ್ಬಹುದು. ಮತ್ತೆ ನೀವು ಇಲ್ಲಿ ಸುತ್ತಲೂ ನೋಡಬಹುದು, ಇಲ್ಲಿ ಪ್ರೇಕ್ಷಕರ ಗ್ಯಾಲರಿ ಇದೆ, ವಿ ಐ ಪಿ ಗ್ಯಾಲರಿನೂ ಕೂಡ ಇದೆ.
V I P
ಹಾ, ಇದು V I P gallery Ganesh Kumar ಅವರು ಹೇಳ್ತಾ ಇದ್ದಾರೆ.
V I P
ಮತ್ತು ಇಲ್ಲಿ ಇತರೆ ನಾರ್ಮಲ್ ವ್ಯೂವರ್ಸ್ಗೂ ಕೂಡ, ಅಂದ್ರೆ ಈ ಸುಮಾರು ಎರಡ್ ಸಾವಿರದ ಐನೂರು ಜನರು ಒಟ್ಟಿಗೆ ಕೂತ್ಕೊಂಡು ಸೀಟಿಂಗ್ ಕೆಪಾಸಿಟಿ ಇದೆ ಇಲ್ಲಿ, ಆ, ನೋಡ್ತಕ್ಕಂಥ ವ್ಯವಸ್ಥೆ ಇದೆ. ಇಲ್ಲೂ ಕೂಡ ಪ್ರೇಕ್ಷಕರು ಕೂತ್ಕೊಳ್ಬಹುದೇನು. ಸೊ ಆ ರೀತಿಯಾಗಿ ಇಲ್ಲಿ ಬೇರೆ ಬೇರೆ ಯಾವ ಯಾವ ಸ್ಪೋರ್ಟ್ಸ್ ಗಳನ್ನ ಇಲ್ಲಿ ಆಡಿಸ್ಬೋದು ಇವರ?
sir main sport basketball sir.
Basket ball ಆಡಿಸ್ಬೋದು, ಯಾಕಂದ್ರೆ ಇದು ಹೈಟು ಸಾಕಷ್ಟು ಇರೋದ್ರಿಂದ ಬಾಸ್ಕೆಟ್ ಬಾಲ್ ಆಡಿಸ್ಬೋದು.
Basketball court main ಇರ್ತದೆ. ಹೈಟ್ ಅದಕ್ಕೆ ಬಾಸ್ಕೆಟ್ ಇರ್ತದೆ.
ಹ್ಮ್ ಕುಸ್ತಿಗೂ ಯೂಸ್ ಮಾಡ್ಬೋದು, ಬ್ಯಾಡ್ಮಿಂಟನ್ ಯೂಸ್ ಮಾಡ್ಬೋದು.
ಮತ್ತೆ ಕುಸ್ತಿ ಇದೆ ಯೂಸ್ ಮಾಡ್ಬೋದು, ಬ್ಯಾಡ್ಮಿಂಟನ್ ಯೂಸ್ ಮಾಡ್ಬೋದು. ಇದನ್ನು ಇಲ್ಲೋ ಫ್ಲೋರಿಂಗ್ ಬರ್ತದೆ, ವುಡನ್ ವುಡನ್ ಫ್ಲೋರಿಂಗ್ ಬರ್ತದೆ.
ಹ್ಮ್ ಓಕೆ, ವುಡನ್, ಓಕೆ.
ಅದೇ ಮಲ್ಟಿ ಸರ್, ಮಲ್ಟಿ ಅಂದ್ರೆ ನಾವು ಯಾವ ಟೈಕೊಂಡೋ ಮಾಡ್ತೀವಿ, ಯಾವಾಗ ನಾವು ಯೂಸ್ ಮಲ್ಟಿ.
ಟೈಕೊಂಡೋ ಆಗಿರ್ಬೋದು. ಹ್ಮ್
ಅದಕ್ಕೆ ಇದು ಹೆಸರು ಒಂದು ಮಲ್ಟಿ ಸ್ಪೋರ್ಟ್ಸ್ ಅಂತ ಇಟ್ಟ ಸರ್.
ರೈಟ್ ರೈಟ್ ಅಥವಾ ಕರಾಟೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು.
ಅದು ನಾವು ಮಲ್ಟಿ ಸ್ಪೋರ್ಟ್ಸ್ ಅಂತ ಇಟ್ಟು. ಯಾವುದು ಸರ್, ಯಾವ ತರ ನಮಗೆ ಸೆಟ್ ಆಗಿದೆ ಆ ತರ ನಾವು ಮಾಡ್ತೀವಿ.
ಹ್ಮ್
ಮೇನ್ ಬಂದು basket ball sir first basket
basket ಬಾಲ್ಗಾಗಿನೇ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಒಳ್ಳೇದು. ಸ್ಪೋರ್ಟ್ಸ್ ಅರೀನಾ ಬ್ಲಾಕ್. ವೀಕ್ಷಕರೇ, ನೀವು ಇಲ್ಲಿ ನೋಡಬಹುದು ಹೊರಾಂಗಣದಲ್ಲಿ ಆ, ಗಣೇಶ್ ಕುಮಾರ್ ಅವರೇ, ಇದು ಖೋ ಖೋ ಆಡ್ಲಿಕ್ಕೆ ಅಲ್ವಾ ಇದು ತಯಾರಾಗ್ತಾ ಇದೆ, ಇನ್ನೇನು ಸಿದ್ಧವಾಗಿದೆ ಅಂತ ಹೇಳ್ಬೋದು.
kho kho ಅಲ್ಲಿ
ಫ್ಲಡ್ ಲೈಟ್ ವ್ಯವಸ್ಥೆನೂ ಕೂಡ ಇದೆ ಇಲ್ಲಿ.
ಎಲ್ಲ.
ಅದೇ ರೀತಿಯಾಗಿ ಆ ಕಡೆ ಎರಡು ಕೋರ್ಟ್ ಅನ್ನ ನೀವು ನೋಡಬಹುದು. ಲಾನ್ ಟೆನ್ನಿಸ್ ಅಂತ ಏನ್ ಹೇಳ್ತೀವಿ, ಅದರ ತಯಾರಿ ನಡೀತಾ ಇದೆ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅಲ್ಲಿನೂ ಕೂಡ ಫ್ಲಡ್ ಲೈಟಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಆ ಸೊ ವಿಹಂಗಮವಾದ ದೃಶ್ಯವನ್ನ ನೀವು ಇಲ್ಲಿ ಕಾಣಬಹುದು.